ಪ್ರೀತಿಯ ಕೆಳಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಚನ್ನರಾಯಪಟ್ಟಣ ತಾಲೂಕು ಮಟ್ಟನವಿಲೆ ಅಂಚೆಯ BM ರಸ್ತೆಯಲ್ಲಿರ್ತಕ್ಕಂತಹ ಮಾದಿಹಳ್ಳಿಯ ಶೆಟ್ಟಿಗೌಡರು ನಮ್ಮೊಂದಿಗೆ ಇದ್ದಾರೆ. ಅವರ ಕೃಷಿ ಬದುಕಿನ ಅನುಭವಗಳನ್ನು ಈಗ ಅವರಿಂದನೇ ನಾವು ಕೇಳಿ ತಿಳಿದುಕೊಳ್ಳೋಣ. ನಮಸ್ಕಾರ ಗೌಡ್ರಿಗೆ.
ನಮಸ್ಕಾರ ಸರ್.
ಗೌಡ್ರೆ, ಎಷ್ಟು ವಯಸ್ಸು ತಮಗೆ?
ಸರ್, ಈಗಾಗಲೇ 65 ಸರ್.
65 ವರ್ಷ ಆಯಿತು. ಏನು ಓದಿದ್ರಿ ತಾವು?
ಸರ್, ನಮ್ಮದು triple graduation, BA, B.Ed, M.Ed, triple graduation ಆಗಿ ಒಂದು ಖಾಸಗಿ ಸಂಸ್ಥೆಯಲ್ಲಿ D.Ed ಕಾಲೇಜಲ್ಲಿ ಉಪನ್ಯಾಸಕನಾಗಿ ಕೆಲಸ ಮಾಡ್ತಾಯಿದ್ದೆ. D.Ed ಕಾಲೇಜಿನಲ್ಲಿ ಟೀಚರ್ಸ್ ಟ್ರೈನಿಂಗ್ ಕಾಲೇಜ್ ಅದು. ಸುಮಾರು ಸಾವಿರಾರು ಜನ ಶಿಷ್ಯರು ನಾವು ತಯಾರು ಮಾಡಿ ಕಳಿಸಿದ್ವಿ. ಅದಾದ ನಂತರ ನಾವು ರೈತಾಪಿ ಜನ ಗ್ರಾಮೀಣ ಪ್ರದೇಶದಲ್ಲಿ ಇರೋದ್ರಿಂದ ಏನಾದರೂ ನಾವು ಹುಟ್ಟಿದ ಊರಲ್ಲೇ ನಾವು ಏನಾದ್ರು ಒಂದು ಕೃಷಿ ಚಟುವಟಿಕೆ ತೊಡಬೇಕು ಅಂತೇಳಿ ಈಗ ಒಂದು 2 ವರ್ಷದಿಂದ ಊರಲ್ಲಿದ್ವಿ. ತುಂಬ ವರ್ಷದಿಂದ ನಾವು ಟೌನಲ್ಲಿ ಚನ್ನಪಟ್ಟಣದಲ್ಲಿ ಇದ್ದಿದ್ದು ಸರ್.
ಎಲ್ಲೆಲ್ಲಿ ಓದಿದ್ರಿ?
ಸರ್, ನಾವು ಪ್ರಾಥಮಿಕ ಶಾಲೆಯನ್ನು ಮಾದಿಹಳ್ಳಿ ನಮ್ಮೂರಲ್ಲೇ 1ರಿಂದ 4ನೇ ತರಗತಿ, ಮತ್ತು 5, 6, 7 ಮಟ್ನೂಲೆ ಒಂದು ಹೈಯರ್ ಪ್ರೈಮರಿ ಸ್ಕೂಲು, ಮತ್ತು ಪ್ರೌಢಶಾಲೆ ಹಿರಿಸಾವೆಯಲ್ಲಿ ನಾವು ಓದಿದ್ದು. ಮತ್ತು PUCಯಿಂದ ಡಿಗ್ರಿವರೆಗೆ ಮಂಡ್ಯ ಸರ್ಕಾರಿ ಗೌರ್ಮೆಂಟ್ ಕಾಲೇಜಲ್ಲಿ ಓದಿದ್ದು. B.Edನ ಶ್ರೀ ಆದಿಚುಂಚನಗಿರಿ ಚನ್ನರಾಯಪಟ್ಟಣದಲ್ಲಿ ಓದಿದ್ದು. M.Edನ ಮಾನಸ ಗಂಗೋತ್ರಿ ಮೈಸೂರಿನಲ್ಲಿ ಸ್ಟಡಿ ಮಾಡಿ, ಅದಾದ ನಂತರ ತಕ್ಷಣದಲ್ಲೇ ನಾವು D.Ed ಕಾಲೇಜಿನಲ್ಲಿ ಜಾಯ್ನ್ ಆಗಿ ಸೈಕಾಲಜಿ ಉಪನ್ಯಾಸಕನಾಗಿ ಸುಮಾರು ವರ್ಷ ನಾವು ಕೆಲಸ ನಿರ್ವಹಿಸಿದ್ದೇನೆ. ವಿದ್ಯಾರ್ಥಿಗಳು ನಾವು ಟ್ರೈನಿಂಗ್ ಕೊಟ್ಟ ನಂತರ ಶಿಕ್ಷಕರಾಗಿ ಅವರು ಸಾವಿರಾರು ಜನ ಶಿಕ್ಷಕರು ಎಲ್ಲ ಕಡೆ ಇವತ್ತು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದು ನಮ್ಮ ವೃತ್ತಿ ಜೀವನ ಮುಗಿದ ಮೇಲೆ ನಾವು ಗ್ರಾಮೀಣ ಪ್ರದೇಶಕ್ಕೆ ಬಂದು ಕೃಷಿ ಚಟುವಟಿಕೆಯಲ್ಲಿ ತೊಡಗಿ ಕೃಷಿಯನ್ನು ಅಭಿವೃದ್ಧಿಪಡಿಸಬೇಕು ಅಂತೇಳಿ ಈಗ ಒಂದು 2 ವರ್ಷದಿಂದ ನಾವು ಊರಲ್ಲಿ BM ರಸ್ತೆ ಹೈವೇ ರೋಡಲ್ಲಿ ಕೆಲಸ ಮಾಡ್ತಾಯಿದ್ವಿ.
ತಂದೆಯವ್ರ ಕಾಲಕ್ಕೆ ಎಷ್ಟು ಜಮೀನಿತ್ತು?
ತಂದೆಯವರು ಮಾಡಿದರು ಸರ್. ತಂದೆಯವರು ಮಾಡಿದರೂ ಕೂಡ ನಾವು ಸ್ವಲ್ಪ ಅವರ ಆದಮೇಲೆ ನಾವು ಸ್ವಲ್ಪ ಸ್ವಂತ ತಗೊಂಡು ಅಲ್ಲಿ ಒಂದು ಬೋರ್ವೆಲ್ ಹಾಕ್ಸಿ ಮೊದಲು ಒಂದು 200 ತೆಂಗಿನ ಗಿಡವನ್ನಿಟ್ಟು, ಅದು ಮೊದಲು ಬೋರ್ ಇರಲಿಲ್ಲ, ನಂತರ ನಾವು ಬೋರ್ವೆಲ್ ಹಾಕಿ ನೀರು ಬೆಳೆಸಿ ತೋಟ ಮಾಡಿದ್ದೀವಿ ಅಲ್ಲಿ ಸರ್.
ನೀವು ವೃತ್ತಿಯಲ್ಲಿ ಇರುವಾಗಲೂ ಕೂಡ ಕೃಷಿ ಕೆಲಸಗಳನ್ನು ಮಾಡ್ತಾ ಇದ್ರೆ?
ಮಾಡ್ತಿದ್ದೆ ಸರ್. ಯಾಕೆಂದ್ರೆ ನಾವು ರೈತಾಪಿ ಜನ ಆದ್ರಿಂದ ಅಲ್ಲಿದ್ದರೂ ಕೂಡ ಶನಿವಾರ ಭಾನುವಾರ ರಜೆ ದಿನದಲ್ಲಿ ಬಂದು ತೋಟಕ್ಕೆ ಬಂದು ತೋಟಕ್ಕೆ ನೀರು ಹಾಯಿಸೋದು, ತೋಟ ನೋಡೋದು, ಈ ಥರ ಎಲ್ಲ ಕೆಲಸವನ್ನು ಮಾಡ್ತಿದ್ವಿ. ಅದಾದ ನಂತರ ಈಗ ಹೆಚ್ಚಿದಾಗಿ ಕೃಷಿಯಲ್ಲಿ ನಾವು ತೊಡಗಿಸ್ಕೊಂಡಿದ್ವಿ.
ಈಗ ಊರಿಗೆ ಹತ್ರದಲ್ಲೇ ನೀವು ವೃತ್ತಿಯಲ್ಲೂ ಇದ್ದಿದ್ರಿಂದಾಗಿ ನಿಮಗೆ ಅನುಕೂಲ ಆಗ್ತಿತ್ತು ಅನ್ಸುತ್ತೆ.
ಹೌದೌದು ಸರ್. ಏಕೆಂದರೆ ನಮ್ಮದು ಏನೊಂದು 15 ನಿಮಿಷ ಅಷ್ಟೇ, ಚನ್ನಪಟ್ಟಣ ಟೌನ್ಗೂ ನಮಗೂ 15 ನಿಮಿಷದ ಇದರಿಂದ ಯಾವ ಬೇಕಾದ್ರೂ ಬಂದು ಹೋಗುವಂಥದ್ದು ನಮಗೆ ಭಾಳ ಅನುಕೂಲ ಆಯ್ತದು ಕೃಷಿ ಚಟುವಟಿಕೆಯಲ್ಲಿ. ಈಗಲೂ ಕೂಡ ಕೃಷಿಯಲ್ಲಿ ಸ್ವಲ್ಪ ಆಸಕ್ತಿ ಇರೋದ್ರಿಂದ ಈಗ ಇನ್ಮೇಲೆ ಇನ್ನೂ ಹೆಚ್ಚಿನದಾಗಿ ಮಾಡಬೇಕು ಅಂತಕ್ಕಂಥ ಒಂದು ಅಭಿಲಾಷೆ ನಮ್ಮಲ್ಲಿದೆ
ಈಗ ನೀವು ಕೊಂಡ್ಕಂಡೆ ಜಮೀನು ಅಂತ ಹೇಳಿದ್ರಲ್ಲ, ಹೇಗೆ ಅಭಿವೃದ್ಧಿ ಪಡಿಸಿದ್ರಿ ಅದನ್ನು?
ಸರ್. ಅದು ಮೊದಲು ತೊಗೊಂಡಾಗ ಅದು ಏನೂ ಇರಲಿಲ್ಲ, ನೀರಾವರಿ ಏನೂ ಇರಲಿಲ್ಲ ನಮ್ಮದೇ. ನಂತರ ಅದರಲ್ಲಿ ಒಂದು ಬೋರ್ವೆಲ್ ಹಾಕ್ಸಿ, ಬೋರ್ ಆಗ ಭಾಳ ನೀರು 300 ಅಡಿ ಏನೋ ಹಾಕ್ಸಿದ್ವಿ, ತುಂಬ ಚೆನ್ನಾಗಿ ನೀರು ಬರ್ತಿತ್ತು ಅವಾಗ.
ಅದರಿಂದಲೇ ಹೆಂಗೆ ಮಾಡಿ ಈಗ ಸ್ವಲ್ಪ ಮಳೆಗಾಲ ಕಡಿಮೆಯಿಂದ ಕಡಿಮೆ ಇದೆ, ಈಗಲೂ ನೀರು ಚೆನ್ನಾಗಿ ಬರ್ತಾಯಿದೆ. ಅದಾದ ನಂತರ ಎಲ್ಲ ತೆಂಗನ್ನು ನೆಟ್ಟಿದ್ವಿ, ಒಂದು ಸರಿ ಕಬ್ಬನ್ನು ಬೆಳೆದಿದ್ವಿ, ಆಲೂಗೆಡ್ಡೆ ಬೆಳೆದಿದ್ವಿ, ಬಾಳೆ ಬೆಳೆದಿದ್ವಿ, ಎಲ್ಲ ಬೆಳೆಯನ್ನು ಕೂಡ ಬೆಳೆದಿದ್ವಿ. ಈಗ ಏನಾದ್ರು ಮಾಡಬೇಕು ಅಂತ ಹೇಳಿ, ಏಕೆಂದರೆ ನಾವು ರೈತಾಪಿ ಜನ ಆದ್ದರಿಂದ ನಮ್ಮ ಮಗನೂ ಕೂಡ ಅದೇ ಒಂದು ಇಂಟ್ರೆಸ್ಟಲ್ಲಿದ್ದ. ಅವನು ಕೂಡ ಒಂದು ಡಿಪ್ಲೊಮಾ ಮಾಡಿಕೊಂಡು ಬೆಂಗಳೂರಲ್ಲಿ ಒಂದು ಸಂಸ್ಥೆಯಲ್ಲಿ ವರ್ಕ್ ಮಾಡ್ತಿದ್ದ. ಇವತ್ತು ನಮ್ಮ ವೃತ್ತಿ ಜೀವನದಲ್ಲಿ ಕೃಷಿ ಒಂದು ಅನುಕೂಲ ಆಗ್ತದೆ ಅಂತ ಹೇಳಿ ಅವನು ಇಲ್ಲೇ ಅವನು ಮಾಡ್ತಾಯಿದ್ದಾನೆ. ಅವನು ಈ ಒಂದು ಕೋಳಿ ಸಾಕಾಣಿಕೆಗೆ, ಹೈನುಗಾರಿಕೆಗೆ, ಕುರಿ ಸಾಕಾಣಿಕೆ ಇವೆಲ್ಲ ಭಾಳಷ್ಟು ಆಸಕ್ತಿ ಇರೋದ್ರಿಂದ ಯಾರೋ ಸಂಬಂಧಿಕರು ಒಂದು 5-10 ಮರಿದು ಒಂದು ಕೋಳಿಯನ್ನು ಅವ್ರು ಕೊಟ್ಟಿರೋ ನಮ್ಮ ಮಗ ತಗೊಂಬಂದಿದ್ದ. ಅದರಲ್ಲೇ ಒಂದು ಡೆವಲಪ್ ಮಾಡಿ ಒಂದು 200-300 ಕೋಳಿ ಆಗಿತ್ತು. ಅದು ಹೆಚ್ಚು ಬೆಳವಣಿಗೆ ಈಗಾಗಲೇ 400 ರೂಪಾಯಿ ಕೆ ಜಿ, ಒಂದು ಕೆ ಜಿಗೆ ಕೋಳಿ, 15 ರೂಪಾಯಿ ಒಂದು ಮೊಟ್ಟೆ. ಹಂಗೆ ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಹೈವೇ ರೋಡ್ ಆದ್ದರಿಂದ ಈ ಬೆಂಗಳೂರು ಸಿಟಿ ಜನ ಅವರು ಇವರೆಲ್ಲ ತಗೊಂಡು ಹೋಗ್ತಾಯಿದ್ದಾರೆ. HF ಒಂದು ನಮ್ಮ 3 ಹಸುಗಳಿದೆ, ಒಂದು ಮಲೆನಾಡು ಗಿಡ್ಡ ಅಂತ ಒಂದು ಹಾಲ್ಗೋಸ್ಕರ ಒಂದು ಹಸು ಇದೆ, ಮತ್ತು ಒಂದು ಹಾಲ್ಗೋಸ್ಕರ ಒಂದು ಎಮ್ಮೆ ಇದೆ. ಮತ್ತು ಈಗ ಇತ್ತೀಚೆಗೆ ನಮ್ಮ ಮಗನಿಗೆ ಭಾಳ ಕೃಷಿಯಲ್ಲಿ ಆಸಕ್ತಿ ಇರೋದ್ರಿಂದ ಟಗರುಗಳನ್ನು ಕುರಿ ಸಾಕಬೇಕು ಅಂತೇಳಿ ಅದು ಒಂದು ಶೆಡ್ಡನ್ನು ಮಾಡಿ ಅಟ್ಟಣಿಗೆ ಮಾಡಿ ಈಗ ಅದನ್ನು ಪ್ರಾರಂಭ ಮಾಡಬೇಕು ಅಂತ ಒಂದು ಅಭಿಲಾಷೆ ಇಟ್ಕೊಂಡಿದ್ದಾನೆ. ಅದಕ್ಕೆ ನಾನು ಕೂಡ ಸಹಕಾರ ನೀಡ್ತೀನಿ. ಅವನಲ್ಲೂ ತುಂಬ ಆಸಕ್ತಿ ಇದೆ. ನಮ್ಮ ಮಕ್ಕಳು ನಮ್ಮ ಮನೆಯವರು ಕೂಡ ಭಾಳಷ್ಟು ಅದಕ್ಕೆ ಉತ್ತೇಜನ ಕೊಟ್ಟು ಈ ಒಂದು ಕೆಲಸ ಕಾರ್ಯದಲ್ಲಿ ನೆರವಾಗ್ತಾಯಿದ್ದಾರೆ ಸರ್.
ಈಗ ನಿಮಗೆ ಎಷ್ಟು ಜಮೀನಿದೆ?
ಸರ್, ನಮ್ಮದು ಹೆಚ್ಚು ಕಮ್ಮಿ ಒಂದು 4-5 ಎಕರೆ ಜಮೀನಿದೆ ಸರ್.
ಏನೇನು ಬೆಳಿತೀರಾ 4-5 ಎಕರೆ ಜಮೀನಲ್ಲಿ?
ಸರ್, ಈಗ ಸದ್ಯಕ್ಕೆ ನಾವು ಅಲ್ಲಿಂದ ಬಂದ್ರಿಂದ ತೆಂಗಿದೆ ಸರ್. ನಮ್ಮದು ತೆಂಗು ಬೆಳಿತೀವಿ. ಈಗಾಗಲೇ ಬಾಳೆ ಹಾಕಬೇಕು ಅಂತಕ್ಕಂಥ ಉದ್ದೇಶ, ಇನ್ನೂ ಬೇರೆ ಬೇರೆ ಬೆಳೆ ಬೆಳಿಬೇಕು ಅಂತ ಒಂದು ಅಭಿಲಾಷೆ ಇದೆ. ಈಗ ಸದ್ಯಕ್ಕೆ ತೆಂಗಿದೆ ಸರ್, ತೆಂಗಿದೆ. ಮುಂದೆ ಏನು ಮಾಡಬೇಕು ಅಂತಕ್ಕಂಥ ಅಭಿಲಾಷೆ ನಮ್ಮಲ್ಲಿ ಇದೆ ಸರ್.
ನಿಮ್ಮ ಮಗ ಹೇಳ್ತಾ ಇದ್ರು ರಾಗಿ ಬೆಳಿತೀವಿ ನಾವು ಪ್ರತಿ ವರ್ಷನೂ ಕೂಡ ಅಂತ ಹೇಳಿ, ಯಾವಾಗಲೂ ಕೂಡ ಬೆಳಿತೀರಾ?
ಬೆಳೆದ್ವಿ ಸರ್. ಸರ್, ಒಂದ್ಸರಿ ಬೆಳೆದಿದ್ವಿ ನಾವು, ಒಂದು 35 ಚೀಲ ರಾಗಿ ಬೆಳೆದಿದ್ವಿ. ರಾಗಿ ಬೆಳೆದು ಅದನ್ನು ಕೆಲವು ಮಾರಾಟ ಮಾಡಿ ನಮಗೆ ಇಟ್ಕೊಂಡು ಅದರ ಹುಲ್ಲನ್ನು ಕೂಡ ನಾವು ಶೇಖರಣೆ ಮಾಡಿ ಈಗಲೂ ಕೂಡ ಹುಲ್ಲಿದೆ. ಆ ರಾಗಿ ಬೆಳೆದಿರ್ತಕ್ಕಂಥ ಹುಲ್ಲು ಕೂಡ ಇದೆ. ರಾಗಿ ಬೆಳೆದಿದ್ವಿ, ಮತ್ತು ಜೋಳ ಬೆಳೆದಿದ್ವಿ, ಮುಸ್ಕಿನ ಜೋಳ, ಮತ್ತು ಒಂದು ಬಾಳೆ, ಆಲೂಗೆಡ್ಡೆ, ಈ ಥರ ಎಲ್ಲ ವ್ಯವಸಾಯನೂ ಕೂಡ ಅಲ್ಲಿಂದ ಬಂದು ನಾವು ಮಾಡ್ತೀವಿ. ಸಿಟಿಯಿಂದ ಬಂದು ಇಂಥದ್ದು ಎಲ್ಲ ಒಂದು ಕೆಲಸವನ್ನು ಮಾಡ್ತಾಯಿದ್ವಿ. ಈಗ ನನ್ನ ಮಗನಿಗೆ ಭಾಳಷ್ಟು ಆಸಕ್ತಿ ಇದೆ. ಅದಕ್ಕೆ ನನ್ನ ಮಗಳು ಕೂಡ ಭಾಳ, ಅವರು ಸಾಫ್ಟ್ವೇರ್ ಇಂಜಿನಿಯರು, ಭಾಳ ಸಹಕಾರ ನೀಡ್ತಾ ಇದ್ದಾರೆ, ಉತ್ತೇಜನ ಕೊಡ್ತಾ ಇದ್ದಾರೆ. ನಮ್ಮ ಮನೆಯವರು ಕೂಡ ಒಂದು ಗೃಹಿಣಿ ಆದ್ದರಿಂದ ಅವರು ಕೂಡ ಹೆಚ್ಚಿನ ಒಂದು ಸಹಕಾರವನ್ನು ನೀಡ್ತಾ ಇದ್ದಾರೆ. ನಾನು ಕೂಡ ನನ್ನ ಮಗನಿಗೆ ಏನು ಬೇಕಾದ್ರೂ ಮಾಡು ಅಂತೇಳಿ ನಾವು ಅವನಿಗೆ ಉತ್ತೇಜನ ಕೊಡ್ತಾಯಿದ್ದೀವಿ ಸರ್.
ಜೋಳನ ಕೂಡ ಹಾಕೊಳ್ತೀರಾ?
ಸರ್, ಜೋಳನೂ ಹಾಕ್ತೀವಿ, ಮುಸ್ಕಿನ ಜೋಳನೂ ಹಾಕ್ತೀವಿ. ಅದು ಕಡ್ಡಿ ಎಲ್ಲ ಈಗ ದನಗಳಿದೆಯಲ್ಲ, ಒಂದು ಚಾಪ್ ಕಟ್ರ್ ಮಾಡಿ ಮೇವನ್ನ ಶೇಖರಣೆ ಮಾಡಿ ದನಗಳಿಗೆ ಮತ್ತು ಕುರಿಗೆ ಹಾಕಬೇಕು ಅಂತಕ್ಕಂಥ ಉದ್ದೇಶ ನಮಗಿದೆ. ಮತ್ತು ಸ್ಪ್ರಿಂಕ್ಲರ್ ಸೆಟ್ ಇದೆ, ಅದಕ್ಕೆ ಪೂರ್ತಿ ಅದನ್ನು ಅಳವಡಿಸಿದ್ವಿ.
ಯಾಕೆ ನಮ್ಮ ಸರ್ಕಾರದಿಂದ ನಮಗೆ ನೀರು ವಿದ್ಯುತ್ತನ್ನು ಕೊಟ್ಟರೆ ರೈತರು ಏನಾದ್ರು ಮಾಡ್ಬೋದು. ಈಗ ಕರೆಂಟು ಮತ್ತು ನೀರಿಂದ ಒಂದು ಆಗ್ಬಿಟ್ರೆ ರೈತ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಆಗುವಂಥ ಒಂದು ಕೆಲಸವನ್ನು ಮಾಡ್ಬೋದು. ಈ ವರ್ಷ ಮಳೆಗಾಲ ಕಡಿಮೆ ಇರೋದ್ರಿಂದ ಸ್ವಲ್ಪ ಬೆಳೆ ಬೆಳಿಲಿಕ್ಕೆ ಭಾಳ ಕಷ್ಟ ಆಯ್ತದೆ. ಇತ್ತೀಚೆಗೇನೋ ಸ್ವಲ್ಪ ಆಗ್ತಾಯಿದೆ. ಅದು ಸರ್ಕಾರ ಅದಕ್ಕೆ ಹೆಚ್ಚಿನ ಒಂದು ಸಹಕಾರ ಕೊಟ್ಟರೆ ಇನ್ನೂ ಅಭಿವೃದ್ಧಿ ಆಗ್ಬೋದು ಸರ್.
ತೆಂಗಿನ ಇಳುವರಿ ಚೆನ್ನಾಗಿದೆಯಾ?
ಸರ್, ನಮ್ಮದು ಅಷ್ಟೇನು ಇದಾಗಿಲ್ಲ. ಯಾಕೆಂದ್ರೆ ನಾವು ಅಭಿವೃದ್ಧಿ ನಾವು ಅಲ್ಲಿರೋದ್ರಿಂದ ಹೊರಗಡೆ ಇರೋದ್ರಿಂದ ಅಷ್ಟು ಇಲ್ಲ. ಇತ್ತೀಚೆಗೆ ಅಭಿವೃದ್ಧಿ ಆಗ್ತಾಯಿದೆ, ತೆಂಗು ಚೆನ್ನಾಗಿ ಬರ್ತಾ ಇದೆ. ಮೊದಲು ಅಷ್ಟು ಇದಾಗಿರಲಿಲ್ಲ. ಯಾಕೆಂದ್ರೆ ನಾವು ಕರೆಂಟ್ ಬಂದಾಗ ಎಲ್ಲೋ ಇರೋದು, ಸರಿಯಾಗಿ ಬಂದಾಗ ನೀರು ಕೊಡ್ತಿರ್ಲಿಲ್ಲ, ಗೊಬ್ಬರ ಸರಿಯಾಗಿ ಆಗ್ತಿರ್ಲಿಲ್ಲ. ಈಗ ನಾವು ಇಲ್ಲಿ ಬಂದ ಮೇಲೆ ತೋಟ ಇಂಪ್ರೂವ್ ಆಗಿದೆ. ಇನ್ನೂ ಇಂಪ್ರೂವ್ ಮಾಡೋ ಅಭಿಲಾಷೆ ನಮ್ಮಲ್ಲಿದೆ
ಈಗ ನೀರಾವರಿ ವ್ಯವಸ್ಥೆ ಎಲ್ಲ ಮಾಡ್ತಾ ಇದ್ದೀರಿ ತೆಂಗಿಗೆ?
ಸರ್. ಈಗ ಆಗಿದೆ ಸರ್, ಪಂಪ್ ಸೆಟ್ ಇದೆ ಸರ್. ಪಂಪ್ ಸೆಟ್ ಇದ್ದರೂ ಕೂಡ ಸಾಕಾಗಲ್ಲ ನೀರದು. ಇನ್ನೂ ಒಂದು ಬೇರೆ ಒಂದು ನೀರಿನ ವ್ಯವಸ್ಥೆ ಮಾಡ್ಕೋಬೇಕು ನಾವು.
ಈ ವರ್ಷ ಸರಿಯಾಗಿ ಮಳೆ ಆಗಲಿಲ್ಲ, ತೆಂಗಿಗೆ ಏನಾದ್ರು ಹೊಡೆತ ಬೀಳ್ತಾ?
ಹೋದ ಸರಿ ಚೆನ್ನಾಗಿ ಮಳೆ ಆಗಿದ್ದರಿಂದ ಈ ಸರಿ ಏನು ತೊಂದರೆ ಆಗಲಿಲ್ಲ. ಇನ್ನು ಮುಂದೇನೋ ಗೊತ್ತಿಲ್ಲ. ಹೋದ ಸರಿ ತುಂಬ ಚೆನ್ನಾಗಿ ಮಳೆ ಆಗಿ ಬೋರು ಕೂಡ ಚೆನ್ನಾಗಿ ರನ್ ಆಗ್ತಾಯಿತ್ತು. ಅದರಿಂದ ನೀರನ್ನು ತೆಂಗಿಡಕ್ಕೆ ನಾವು ಕೊಡ್ತಾಯಿದ್ವಿ. ಈ ಸರಿ ಏನು ನೋಡ್ಬೇಕು. ಈ ಸರಿ ಮಳೆ ಆಗ್ಬಿಟ್ರೆ ಏನು ತೊಂದರೆ ಇಲ್ಲ. ಮಳೆ ಆಗಲಿಲ್ಲ ಅಂದರೆ ಸ್ವಲ್ಪ ನೋಡಿದ್ರಲ್ಲ ಡೆಪ್ತ್ ಈಗ ಬರೀ 300 ಅಡಿ ನಾವು ಕೊರ್ಸಿದ ಬಾವಿ ಈಗಾಗಲೇ 500-1000 ಅಡಿ ಗಂಟ ಕೊರೆದ್ರೂ ನೀರಿಲ್ಲ. ಅಷ್ಟು ಸಮಸ್ಯೆ ಇದೆ ರೈತರಿಗೆ. ನಮ್ಮದೇನೋ ಸದ್ಯಕ್ಕೆ ಒಂದು 300 ಅಡಿಲೇ ಬೋರು ಓಡ್ತಾ ಇದೆ, ಅದು ನೀರು ಸಾಕಾಗಲ್ಲ ಸರ್.
ತೆಂಗು ಎಷ್ಟು ಸಿಗುತ್ತೆ ವರ್ಷಕ್ಕೆ ನಿಮಗೆ?
ಸರ್, ನಮ್ಮದು ಇನ್ನೂ ಅಂಥ ಒಂದು ಫಸಲು ಇಲ್ಲ. ಇನ್ನೂ ಸ್ವಲ್ಪ ಡೆವಲಪ್ಮೆಂಟ್ ಮಾಡಿದರೆ ಹೆಚ್ಚಿಗೆ ಒಂದು 30-40 ಸಾವಿರ ಕಾಯಿನ ಕೀಳ್ಬೋ ಅನ್ನೋ ಒಂದು ನಿರೀಕ್ಷಣೆ ಇಟ್ಕೊಂಡಿದ್ವಿ. ಅದು ಅಭಿವೃದ್ಧಿ ಪಡಿಸ್ಬೇಕು ಸರ್ ಅದು.
ಈಗೇನು ಕಾಯಿನೇ ಮಾರಾಟ ಮಾಡ್ತೀರಾ ಅಥವಾ ಕೊಬ್ಬರಿ ಮಾಡ್ತೀರಾ ಹೇಗೆ?
ಸರ್, ನಾವು ಮೊದಲೆಲ್ಲ ಚಿಕ್ಕ ಗಿಡ ಇರೋದ್ರಿಂದ ಎಳ್ನೀರು ಕೊಡ್ತಾಯಿದ್ವಿ, ಅದು ಒಳ್ಳೆ ರೇಟ್ ಇತ್ತು. ಈಗ ಇತ್ತೀಚೆಗೆ ನಾವು ಕಾಯಿನೂ ಕೊಡ್ತಾಯಿದ್ವಿ, ಕೆಲವು ಸ್ವಲ್ಪ ಕೊಬ್ಬರಿನೂ ಹಾಕ್ತಾಯಿದ್ವಿ. ಎಲ್ಲ ನೋಡಿದಾರಲ್ಲ, ಕೊಬ್ಬರಿ ರೇಟ್ ಕಡಿಮೆ ಇದೆ, ಕಾಯಿ ರೇಟ್ ಕಡಿಮೆ ಇದೆ, ಎಳ್ನೀರು ಸ್ವಲ್ಪ ಉತ್ತಮ ಆಗಿದೆ. ಅದು ನೋಡ್ಬೇಕು ಸರ್, ಅದನ್ನು ಯಾವುದು ಬೆಲೆ ಬರುತ್ತೆ ಅದನ್ನು ತಕ್ಕನಾಗಿ ನಾವು ಮಾರಾಟ ಮಾಡುವಂಥ.
ನಿಮ್ಮ ಕೃಷಿಯಲ್ಲಿ ನಾಟಿ ಕೋಳಿ ಸಾಕಾಣಿಕೆಗೆ ಹೆಚ್ಚು ಒತ್ತನ್ನ ಕೊಟ್ಟಿದ್ದೀರಿ. ನಾಟಿ ಕೋಳಿ ಸಾಕಾಣಿಕೆ ಮಾಡಬೇಕು ಅಂತ ಹೇಳಿ ಯಾಕೆ ಅನ್ನಿಸ್ತು ನಿಮಗೆ?
ಸರ್, ಇದು ನಮ್ಮ ಮಗನ ಅಭಿಲಾಷೆ. ಅವನು ಕೂಡ ಬೇರೆ ಕಡೆ ಎಲ್ಲ ನೋಡ್ಕೊಂಡು ಬಂದು ಈ ನಾಟಿ ಕೋಳಿ ಈ ಬೇರೆ ಫಾರಂ ಕೋಳಿ ಬೈಲರ್ ಕೋಳಿಗಿಂತಲೂ ಕೂಡ ಭಾಳ ಹೆಲ್ತ್ ದೃಷ್ಟಿಯಿಂದ ಮತ್ತು ಸಾಕಾಣಿಕೆಗೆ ಅಷ್ಟು ಕಷ್ಟ ಅನಿಸೋಲ್ಲ. ಕೆಲವರು ಹೇಳ್ಬೋದು, ಅದು ಬೆಳವಣಿಗೆ ಸ್ವಲ್ಪ ನಿಧಾನ ಆದರೂ ಕೂಡ ಒಳ್ಳೆ ಆದಾಯ ಇದೆ. ಇವತ್ತು ಮೊಟ್ಟೆಯಲ್ಲಿ ಆದಾಯ ಇದೆ, ಕೋಳಿ 400 ರೂಪಾಯಿ ಕೆಜಿ ಇದೆ. ನಾವು ಮಾರ್ಕೆಟಿಂಗ್ ಮಾಡೋಕ್ಕೆ ಏನು ತೊಂದರೆ ಇಲ್ಲ. ನಮ್ಮದು ಹೈವೇ ರೋಡ್ ಆದ್ದರಿಂದ ಪಕ್ಕದಲ್ಲೇ ಎಲ್ಲ ಬೆಂಗಳೂರು ಸಿಟಿ ಜನ ಅವರು ಇವರು ಬಂದು ಇಲ್ಲೇ ತೊಗೊಂಡು ಹೋಗ್ತಾಯಿದ್ದಾರೆ. ಇದು ಮಾಡಬೇಕು, ಅದರಿಂದ ಗೊಬ್ಬರ ಆಗುತ್ತೆ, ತೋಟಕ್ಕಾಗುತ್ತೆ. ನಾವು ಅಲ್ಲಿ ಬಿಟ್ಟಾಗ ನಮ್ಮ ತೋಟದಲ್ಲಿ ಅದೆಲ್ಲ ಮೇವೆಲ್ಲ ಬರುತ್ತೆ. ಆ ಒಂದು ದೃಷ್ಟಿಯಿಂದ ಒಂದು ಆಸೆ ಇಟ್ಟು ಮಾಡ್ತಾಯಿದ್ದೀವಿ. ಇನ್ನೂ ಹೆಚ್ಚಿನದಾಗಿ ಮಾಡಬೇಕು ಅಂತ ಅಭಿಲಾಷೆ ಇದೆ ಇನ್ನು ಸರ್.
ಹೇಗೆ ಪ್ರಾರಂಭ ಆಯಿತು ನಿಮ್ಮ ನಾಟಿ ಕೋಳಿ ಸಾಕಾಣಿಕೆ?
ನಾಟಿ ಕೋಳಿ ಅಂದರೆ ಮೊದಲು ನಮ್ಮ ಮಗ ಏನು ಮಾಡ್ದ, ನಮ್ಮ ಸಂಬಂಧಿಕರ ಹತ್ರ ಒಂದು ಕೋಳಿ ಕೊಟ್ಟಿದ್ರು. ಅವರ ಅಜ್ಜಿ, ಚಿಕ್ಕಜ್ಜಿ ಒಂದು ಕೋಳಿ ಕೊಟ್ಟ, ಒಂದು 15 ಮರಿ ಒಂದು ಕೋಳಿ ತೊಗೊಂಡು ಬಂದಿದ್ದ.
ಅದು ಸ್ವಲ್ಪ ಬೆಳವಣಿಗೆ ಆಯಿತು, ದಪ್ಪ ಆಯಿತು ಅದು. ಅದರಿಂದ ಸ್ವಲ್ಪ ಮರಿ ಮಾಡಿಸುವಂಥ ಒಂದು ವ್ಯವಸ್ಥೆಗೆ ಬಂದ್ವಿ. ನಮ್ಮ ಸ್ನೇಹಿತರು ಇನ್ನೂ ಸ್ವಲ್ಪ ಅವರು ಕೊಟ್ಟಿದ್ದರು. ಈಗ ಇನ್ನೂ ಸ್ವಲ್ಪ ಜಾಸ್ತಿ ಮಾಡಬೇಕು ಅಂತ ಅಭಿಲಾಷೆ ಇದೆ. ಒಂದು ಆದಾಯ ಇದೆ ಸರ್, ಏನು ತೊಂದರೆ ಇಲ್ಲ. ತೋಟದಲ್ಲೆಲ್ಲ ಗೊಬ್ಬರ ಆಗುತ್ತೆ, ಮತ್ತು ರೇಟನ್ನು ಕೂಡ ಮಾರ್ಕೆಟ್ಗೆ ನಮಗೆ ತೊಂದರೆ ಇಲ್ಲ, ಒಳ್ಳೆ ಬೆಲೆ ಇದೆ, ಮಾಡ್ಬೋದು ಸರ್, ಅದೇನು ತೊಂದರೆ ಇಲ್ಲ.
ನಾಟಿ ಕೋಳಿ ಸಾಕಾಣಿಕೆಯನ್ನ ಮಾಡಲಿಕ್ಕೆ ಏನೇನು ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದೀರಾ ನೀವು?
ಸರ್, ನಾವು ಅದು ಕೂರ್ಲಿಕ್ಕೆ ಸಪ್ರೇಟಾಗಿ ಒಂದು ಶೆಡ್ ಮಾಡಿದ್ದೀವಿ. ಆ ಶೆಡ್ ಮಾಡಿ ಅದು ಕೂರ್ಲಿಕ್ಕೆ ಅದು ನೆಲದಲ್ಲಿ ಕೂರಲ್ಲ, ಅದು ಅಟ್ಟಣಿಗೆ ಟೈಪು ಮರದ ಒಂದು ಪಟ್ಟಿಗಳನ್ನು ಹಾಕಿಬಿಟ್ರೆ ಅದ್ರ ಮೇಲೆ ಅದು ಕೂರೋದು, ಕೆಳಗಡೆ ಕೂರಲ್ಲ ಅದು.
ಓಹೋ.
ಮರದ ಮೇಲೆ ಎಷ್ಟು ನಾವು ಪಟ್ಟಿಗಳು ಹಾಕ್ತೀವೋ ಅದ್ರ ಮೇಲೆ ಅದು ಪೋಲಲ್ಲಿ ಒಂದು 500 ಆಗಲಿ 1000 ಆಗಲಿ ಅದ್ರ ಮೇಲೆ ಕೂತ್ಕೊಂಡು ಅದು ಮಾಡೋದು. ಆಮೇಲೆ ಮೊಟ್ಟೆ ಅದು ಮಾಡಿ ಮತ್ತೆ ಮರಿ ಮಾಡಿ ಎಲ್ಲಿ ಬೇಕೋ ಅಲ್ಲೆಲ್ಲ ಮೊಟ್ಟೆ ಇಟ್ಬಿಡ್ತದು, ಎಲ್ಲೆಲ್ಲಿ ಜಾಗ ಇರುತ್ತೆ ಅಲ್ಲಿ ಅದನ್ನು ತೆಗೆದು ಒಂದು ಕಡೆ ಕೂರಿಸಿ ಮತ್ತೆ ಮರಿ ಮಾಡಿ ಮಾಡ್ತೀವಿ ಸರ್ ಅದು. ಅದನ್ನು
ಎಷ್ಟು ಮಾಡ್ಕೊಂಡಿದ್ದೀರಾ ನೀವು? ಆ ಒಂದು ಅಟ್ಟಣಿಗೆ ಮಾಡ್ಕೊಂಡಿದ್ದೀರಲ್ಲ, ಆ ಜಾಗ ಎಷ್ಟಿದೆ?
ಸರ್ ಅದು ಒಂದು 25 ಅಡಿ 25 ಅಡಿ ಇದೆ ಸದ್ಯಕ್ಕೆ. ಇನ್ನೂ ಚೆನ್ನಾಗಿ ಮಾಡೋ ಉದ್ದೇಶ ಇದೆ, ಟೆಂಪ್ರವರಿಯಾಗಿ ನೋಡೋಣ ಅಂತೇಳಿ ಅಷ್ಟರಲ್ಲಿ ಅದನ್ನು ಸುತ್ತ ಮೆಸ್ ಹೊಡೆದು ಅದಕ್ಕೆ ಸುತ್ತ ಒಂದು ವ್ಯವಸ್ಥೆ ಮಾಡಿಕೊಂಡು ಮಾಡಿದ್ದೀವಿ.
ಕಂಬಗಳನ್ನ ಇಟ್ಕೊಂಡು ಅದಕ್ಕೆ ಮೆಶ್ ಹೊಡ್ಕೊಂಡಿದ್ದೀರ.
ಕಂಬ ಹಾಕ್ಕೊಂಡು ಅದ್ರ ಮೇಲೆ ರೂಪಿಂಗ್ ಹಾಕಿ ಒಂದು ಶೀಟ್ ಹಾಕಿದ್ದೀವಿ, ಸುತ್ತ ಅದಕ್ಕೊಂದು ಟಾರ್ಪ ಟೈಪ್ ಹಾಕಿ ಮಾಡಿದ್ದೀವಿ. ಮತ್ತು ಬೆಳಗ್ಗೆ ಬಿಡ್ತೀವಿ, ಮತ್ತು ಸಂಜೆ ಅವೇ ಹೋಗ್ಬಿಡ್ತೇವೆ. 6 ಗಂಟೆಗೆ ಹೊರಗಡೆ ಅವೇ ಹೋಗ್ತೇವೆ, ಸಂಜೆ 6 ಗಂಟೆಗೆ ಅವೇ ಬಂದು ಆ ಗೂಡು ಸೇರ್ಕೊಂತವೆ.
ಈ ಪೋಲ್ಸ್ಗಳನ್ನ ಇಟ್ಟಿದ್ದೀರಲ್ಲ, ಈ ನಾಟಿ ಕೋಳಿಗಳ ಮೇಲ್ಗಡೆನೆ ಯಾಕೆ ಕೂರ್ತವೆ, ಕೆಳಗಡೆ ಯಾಕೆ ಕೂರಲ್ಲ?
ಸರ್, ಅದು ವೈಜ್ಞಾನಿಕವಾಗಿ ನೋಡಿ, ನಾವು ಮನುಷ್ಯರು ಏನಾದ್ರು ಒಂದು ಗಲೀಜು ಅದು ಇದು ಏನಾದರೆ ಆ ಜಾಗದಲ್ಲಿ ಇರಲ್ಲ. ಅದು ಒಂದು ಕೋಳಿ ಏನು ಮಾಡುತ್ತೆ ಅಂದರೆ ಅದು ಒಂದು ಮೇಲೆ ಕೂತಾಗ ಅದು ಕೆಳಗಡೆ ಅದು ಇನ್ನೊಂದು ಕೂರಲ್ಲ ಪಕ್ಕದಲ್ಲಿ. ಅದು ಯಾವಾಗಲೂ ಆ ಕೋಳಿ ಯಾವಕ್ಕೂ ಇದು ಭಾಳ ಇದು ನಮ್ಮ ಮನುಷ್ಯರಂಗೆ ಅದಕ್ಕೂ ಒಂದು ಕ್ಲೀನ್ನೆಸ್ ಬೇಕಲ್ಲ, ಪ್ರಾಣಿಯೂ ಕೂಡ ಸ್ವಚ್ಛತೆ ಬೇಕಲ್ಲ, ಅದರಿಂದ ಮೇಲ್ ಕೂರುತ್ತೆ. ಅದರ ಇಕ್ಕಿದಾದಂಥ ಒಂದು ಕಸ ಏನಿದೆ ಅದು ಸಪ್ರೇಟ್ ಬೀಳುತ್ತೆ, ಅದರಿಂದ ಅದು ಮೇಲ್ ಕೂರುತ್ತೆ, ಕೆಳಗೆ ಕೂರಲ್ಲ ಅದು.
ಈಗ ಮೇಲ್ಗಡೆ ಕೂರೋದ್ರಿಂದ ಮೊಟ್ಟೆ ಇಟ್ಟಾಗ ತೊಂದರೆ ಆಗೋದಿಲ್ವಾ?
ಸರ್, ಮೊಟ್ಟೆ ಇಡುವಾಗ ಅದು ಕೂರಲ್ಲ, ಮೊಟ್ಟೆ ಬಿಟ್ಟಾಗ ಅದು ಬೇರೆ ಹೋಗಿ ಹೋಗುತ್ತೆ, ಅದ ಮೇಲೆ ಮೊಟ್ಟೆ ಇಡಲ್ಲ. ಹಾಂ, ಕೆಳಗಡೆನೆ ಎಲ್ಲಿ ಈಗ ನಾವು ಹುಲ್ಲು ಒಟ್ಟಿರ್ತೀವಿ, ಯಾವುದೋ ಒಂದು ಜಾಗ ಇರುತ್ತೆ, ಅಲ್ಲೇ ಮೊಟ್ಟೆ ಇಡುತ್ತದು. ಮೊಟ್ಟೆ ಇಟ್ಟು ಆಮೇಲೆ ನಾವು ತೆಗೆದು ಅದನ್ನು ಮರಿ ಮಾಡಿಸ್ತೀವಿ. ಈಗೆಲ್ಲ ಸುಮಾರು ಮರಿಗೆ ಮತ್ತೆ ಒಂದು 60-100 ಕೋಳಿ ಮರಿ ಬರುವಂಥ ವ್ಯವಸ್ಥೆಗೆ ನಮ್ಮ ಮಗ ಮಾಡಿದ್ದಾನೆ. ಇದು ನಮ್ಮ ಮಗನ ಇಂಟ್ರೆಸ್ಟು ಸರ್ ಅದು. ಅವನಿಗೆ ಆಸಕ್ತಿ ಇದೆ ಇಂಥದ್ರಲ್ಲಿ. ಈಗ ಒಂದು 4-3 HF ಹಸುಗಳಿದೆ, ಕರುಗಳಿದೆ, ಒಂದು ಹಸು ಇದೆ, ಎಮ್ಮೆ ಇದೆ. ಈಗಾಗಲೇ ಟಗರು ಮಾಡಬೇಕು ಅಂತ ಒಂದು ಅಟ್ಟಣಿಯೂ ಕೂಡ ಈಗ ಮಾಡಿದ್ದೀವಿ. ನೋಡೋದ, ಸರ್ಕಾರ ಇಂಥವಕ್ಕೆಲ್ಲ ಕೊಟ್ಟರೆ ನಮ್ಮ ರೈತರಿಗೆ ಅನುಕೂಲ ಆಗ್ತದೆ ಸರ್ ಅದು. ಆಗ್ತದೆ.
ಇದು ಈಗ ಕೋಳಿ ಗೂಡಾಯ್ತು. ಗೂಡು ಅಂತ ಅಂದ್ರೆ ರಾತ್ರಿ ಹೊತ್ತು ಅದನ್ನ ಕೂಡಾಕ್ಲಿಕ್ಕೆ, ಅದು ಮಲಗಲಿಕ್ಕೆ, ಕೂರ್ಲಿಕ್ಕೆ ಆಗುತ್ತೆ. ಹೊರಗಡೆನೂ ಕೂಡ ಒಂದಷ್ಟು ಬೇರೆ ತರದ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಯಾಕೆ ಅಂತ ಅಂದ್ರೆ ನಾಟಿ ಕೋಳಿ ಅಂತ ಅಂದ್ರೆ ಅವಕ್ಕೆ ರಕ್ಷಣೆ ಬಹಳ ಮುಖ್ಯ.
ಹೌದು.
ನಾಯಿಗಳು ಬರ್ತವೆ, ಮುಂಗುಸಿ ಬರುತ್ತೆ, ಅದರಿಂದ ರಕ್ಷಿಸ್ಕೊಳ್ಳಿಕ್ಕೆ ಹೇಗೆ ಅನುಕೂಲ ಮಾಡ್ಕೊಂಡಿದ್ದಾರೆ?
ಹಾಂ. ಸರ್, ನಮ್ಮಲ್ಲಿ ಟರ್ಕಿ ಕೋಳಿ ಮತ್ತು ಬೆಂಕಿ ಕೋಳಿ ಅಂತ ಒಂದು ಇದಾವೆ, ಕೋಳಿ ಟೈಪೇ.
ಎಂಥ ಹಾವು ಬಂದರೂ ಏನು ಟರ್ಕಿ ಕೋಳಿ ಇದೆಯೋ ಅದು ಎಲ್ಲ ಹಿಡ್ದಾಕ್ಬಿಡುತ್ತೆ.
ಓಹೋ.
ಆಮೇಲೆ ಬೆಂಕಿ ಕೋಳಿ ತುಂಬ ಸೌಂಡ್ ಮಾಡುತ್ತೆ. ಆ ಸೌಂಡ್ಗೆ ಏನು ಯಾವುದು ಯಾವಾಗಲಿ ಬೇರೆ ಹುಳ ಉಪ್ಪಟೆ ಏನು ಬರೋಂಥ ಚಾನ್ಸಸ್ ಕಡಿಮೆ.
ಹ್ಮ್
ಅದಕ್ಕೋಸ್ಕರ ಕೋಳಿ ಇದ್ದ ಜಾಗದಲ್ಲಿ ಅವನ್ನ ನಾವು ಬಿಟ್ಟಿದ್ದೀವಿ, ನಮ್ಮಲ್ಲಿ ಇದೆ ಅದು ಟರ್ಕಿ ಕೋಳಿ ಅಂತಿದೆ.
ಹ್ಮ್
ಹಾವು ಬಂದರೆ ಅದು ಹೊಡೆದಾಗ್ತದೆ. ಮತ್ತು ಬೆಂಕಿ ಕೋಳಿ ಭಾಳ ಸೌಂಡ್ ಮಾಡಿಬಿಡ್ತದು, ಆ ಸೌಂಡ್ಗೆ ಏನೂ ಬರಲ್ಲ ಅವು.
ಹ್ಮ್ ಹ್ಮ್
ಆ ಥರ ಅದು ಕೂಡ ಇದೆ ನಮ್ಮಲ್ಲಿ.
ಹಾಂ.
ಆಮೇಲೆ ಈ ಪಾರಿವಾಳ ನಮ್ಮ ಮಗಂಗೆ ಅದು ಒಂದು ಇಷ್ಟು ಬೆಳೆಸಿದ್ದಾನೆ.
ಹ್ಮ್
ಆಮೇಲೆ ಇದು ಹಂಸ ಪಾರಿ ಅದು ಇದೆ.
ಹ್ಮ್ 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 ಹ್ಮ್.
ಎಲ್ಲ ಏನೇನು ಮಾಡ್ತೀವಿ ಸರ್.
ಈ ಮುಂಗುಸಿ ನಾಯಿಯಿಂದ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಹೊರಗಡೆ ಫೆನ್ಸಿಂಗ್ ಮಾಡ್ಕೊಂಡಿದ್ದೀರಾ, ಹೇಗೆ ಮಾಡ್ಕೊಂಡಿದ್ದೀರಾ?
ಸದ್ಯಕ್ಕೆ ಟೆಂಪ್ರವರಿಗೆ ನಾವು ಒಂದು ಮೆಸ್ ಹೊಡೆದೀವಿ ಸರ್ ಅದನ್ನು.
ಹಾಂ.
ಅದು ಸ್ವಲ್ಪ ದಿವಸ ಆದಮೇಲೆ ಈ ತಂತಿ ಜಾಲರಿ ಟೈಪನ್ನು ಒಂದು 8 ಅಡಿ ಹೈಟ್ ಮಾಡಿ ಕೆಳಗಡೆ ಏನೂ ಬರದಂಗೆ ರಕ್ಷಣೆಗೋಸ್ಕರ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ವಿ. ಅದನ್ನು ಮುಂದೆ ಮಾಡೋ ಒಂದು ಅವಕಾಶ ಇದೆ ಸರ್.
ಈಗ ಏನಾದರೂ ತೊಂದರೆ ಇದೆಯಾ ನಾಟಿ ಕೋಳಿಗಳಿಗೆ?
ಸರ್, ಏನೂ ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಹಾಂ.
ಆಮೇಲೆ ಈ ಬೇರೆ ಫಾರ್ಮ್ ಕೋಳಿ ಅದಕ್ಕೆಲ್ಲ ಔಷಧಿ ಹಾಕಬೇಕು ಅದು ಇದು ಅಂತೆಲ್ಲ ಇದೆ. ಇದಕ್ಕೇನೂ ಇಲ್ಲ. ನಾವು ಏನು ಹಾಕ್ತೀವೋ ರಾಗಿ, ಈ ಜೋಳದ ನುಚ್ಚುಗಳು, ಇದನ್ನೇ ಮಾಮೂಲಿ ಇದೆ.
ಹ್ಮ್.
ಆಮೇಲೆ ಮೇಯ್ನಾಗಿ ಏನು ಅಂದ್ರೆ ಹಸಿರು ಅದು ತಿನ್ನುತ್ತೆ.
ಹಾಂ ಹಾಂ.
ಎಂಥ ಹುಲ್ಲು ಬೇಕಾದ್ರೂ ತಿನ್ನುತ್ತೆ. ರಾಗಿ ಪೈರುಗಳನ್ನು ಕೂಡ ತಿಂದು ಜೀವನ ಮಾಡುತ್ತದು.
ಹ್ಮ್ ಹ್ಮ್.
ಅದು ಚೆನ್ನಾಗಿ ಡೆವಲಪ್ಮೆಂಟ್ ಬರುತ್ತೆ ನಾಟಿ ಕೋಳಿ. ಈಗ ಫಾರಂ ಕೋಳಿ ಹಂಗಲ್ಲ, ಅದು ಎಲ್ಲಿರುತ್ತೆ ಅಲ್ಲೇ ಇರುತ್ತೆ. ಅದಕ್ಕೆಲ್ಲ ಫೀಡ್ಸ್ ಹಾಕಬೇಕು. ಆಮೇಲೆ ಅದಕ್ಕೇನೋ ವ್ಯಾಕ್ಸಿನ್ನು ಅದು ಇದು ಏನೇನು ಹಾಕ್ಬೇಕು. ನಾಟಿ ಕೋಳಿಗೆ ಏನಿಲ್ಲ, ಬೆಳಗ್ಗೆ ಎದ್ದರೆ ಬೇಕಾದ್ರೆ ನೀವು ಒಂದು ಸುತ್ತ ಒಂದು ರಾಗಿ ಹೊಲ ಹಾಕ್ಬಿಟ್ರೆ ಅದೆಲ್ಲ ಅದನ್ನೇ ಮೇಯ್ಕೊಂಬಿಡುತ್ತೆ.
ಹಾಂ ಹಾಂ.
ಹಸಿರು ಹುಲ್ಲು ಒಂದು ಚೂರು ಬಿಡಲ್ಲ.
ಹ್ಮ್
ನೋಡಿ, ನಮ್ಮ ಫಾರಮ್ ಒಳಗೆ ಒಂದೇ ಒಂದು ಹಸಿರಿಗೆ ಹುಲ್ಲಿಲ್ಲ, ಹಸಿರು ಗಿಡ ಇಲ್ಲ, ಎಲ್ಲ ಅದೇ ತಿಂದು ಮಾಡ್ತದೆ.
ಹ್ಮ್. ಹಾಂ
ಆರೋಗ್ಯವಾಗಿ ಚೆನ್ನಾಗಿರುತ್ತೆ. ಹೊರಗಡೆ ಬಿಟ್ಟರೆ ಚೆನ್ನಾಗಿರುತ್ತೆ ಅದು.
ಹಾಂ ಹಾಂ.
ಹಾಂ, ಅದಕ್ಕೋಸ್ಕರ
ಹೆಚ್ಚುವರಿಯಾಗಿ ಏನು ಹಾಕ್ತೀರಾ ಅದಕ್ಕೆ?
ಸರ್ ಹೆಚ್ಚಿನದಾಗಿ ರಾಗಿ ಮತ್ತು ಅಲ್ಲುಜೋಳದ ಒಂದು ನುಚ್ಚು ಏನು ಬೇಕಾದ್ರೂ ಹಾಕಿದ್ರೆ ತಿನ್ನುತ್ತೆ ಅದು.
ಹ್ಮ್. ನುಚ್ಚು. ಹಾಂ ಹಾಂ.
ಆಮೇಲೆ ಮೇವು ಹಸಿರಲ್ಲೂ ಚೆನ್ನಾಗಿ ತಿನ್ನುತ್ತೆ ಅದು.
ಹ್ಮ್
ಈಗ ರಾಗಿ ಪೈರನ್ನು ತುಂಬ ಚೆನ್ನಾಗಿ ಮೇಯುತ್ತೆ.
ಹ್ಮ್.
ಜಮೀನಲ್ಲಿ ಹುಲ್ಲು ಬರುತ್ತಲ್ಲ ಸರ್, ಆ ಹುಲ್ಲೆಲ್ಲ ಕೂಡ ಅದೇ ಮೇಯ್ಕೊಂಡು ಚೆನ್ನಾಗಿ ಮಾಡುತ್ತದೆ
ಹಾಂ. ಈ ನಾಟಿ ಕೋಳಿ ಸಾಕಾಣಿಕೆ ಪ್ರಾರಂಭ ಮಾಡಿ ಎಷ್ಟು ಸಮಯ ಆಯಿತು?
ಸರ್. ಈಗ ಅದು ಒಂದು 6-7 ತಿಂಗಳಾಯಿತು.
ಹಾಂ ಹಾಂ.
6 ಸರ್, ಈಗ ಹಾಲು ಒಂದು 300 ಕೋಳಿ ಮಾರಿದ್ವಿ
ಎಷ್ಟು ಕೋಳಿ ಮಾರಿದ್ರಿ ಇದುವರೆಗೆ? 300 ಕೋಳಿ ಮಾರಿದಿರಿ. 8 ತಿಂಗಳಲ್ಲಿ 300 ಕೋಳಿ ಮಾರಿದಿರಿ.
ಸರ್.
ಹಾಂ ಹಾಂ.
ಮಾರಿದ್ವಿ.
ಹೆಂಗೆ ಮಾರಾಟ ಮಾಡ್ತೀರಿ?
ಮಾರಾಟ ಅಂದರೆ ಕೆಲವು ರೈತರು ನಾಟಿ ಕೋಳಿಗೋಸ್ಕರ ಬರ್ತಾರೆ.
ಓಹೋ, ಬೇಕು ಅಂತ.
ನಾಟಿ ಕೋಳಿ ಎಲ್ಲ ಇಲ್ಲೇ ಬರ್ತಾರೆ.
ಹಾಂ
ಇಲ್ಲೇ ಬಂದಾಗ ಇಲ್ಲೇ ತೊಗೊಂಡೋಗ್ತಾರೆ.
ಹಾಂ ಹಾಂ.
ಮಾರ್ಕೆಟ್ಗೇನು ತೊಂದರೆ ಇಲ್ಲ. ಇನ್ನು ಟೌನ್ಗೆ ಹೋಗಿ ಇನ್ನೂ ಹೊರಗಡೆ ನಿಂತಿರ್ತಾರೆ ಅವರು ನಾಟಿ ಕೋಳಿಗೋಸ್ಕರ.
ಹ್ಞೂ ಹ್ಞೂ.
ಟೌನ್ಗೆ ಹೋಗಂಗೆ ಇಲ್ಲ. ಅಲ್ಲೇ ಅದನ್ನು ಹಿಡ್ಕೊಂಡು ಅವರೇ ಎಲ್ಲ ಕರ್ಕೊಂಡು ಹೋಗ್ಬಿಟ್ಟು ತೂಕ ಮಾಡಿ ಕೊಡ್ತಾರೆ.
ಹಾಂ ಹಾಂ.
ಆಮೇಲೆ ನಮ್ಮದು ಐವರ್ ರೋಡೋದ್ರಿಂದ ಈ ಬೆಂಗಳೂರು ಸಿಟಿ ಜನ ನಾಟಿ ಕೋಳಿ ಭಾಳ ಇಷ್ಟ ಅಂದ್ಬಿಟ್ಟು ಅವರು ಬಂದು ತೊಗೊಂಡೋಗ್ತಾರೆ.
ಹ್ಞೂ. ಹಾಂ.
ನಾವು ಬೇಕು ಅಂದರೆ ಇಲ್ಲಿ ಚನ್ನಪಟ್ಟಣಕ್ಕೆ ಹೋದ್ರೆ ಇನ್ನು ಎಂಟ್ರೆನ್ಸಲ್ಲೇ ಅಲ್ಲೇ ಕಾಯ್ಕೊಂಡಿರ್ತಾರೆ, ಅದು ತೊಗೊಂಡೋಗ್ತಾರೆ ಅವರು.
ಹ್ಞೂ. ಹಾಂ ಹಾಂ.
ಹಾಂ
ತೂಕದಲ್ಲಿ ಮಾರಾಟ ಮಾಡ್ತೀರಾ, ಹುಂಡಿ ಮಾರಾಟ ಮಾಡ್ತೀರಾ?
ಸರ್, ತೂಕದಲ್ಲಿ ತೂಕ ಒಂದು KGಗೆ ಇಷ್ಟು ಅಂತ ತೂಕ ಲೆಕ್ಕದಲ್ಲೇ ನಾವು ಕೊಡೋದು.
ಹಾಂ. ಹಾಂ ಹಾಂ ಹಾಂ. ಮೊಟ್ಟೆನೂ ಮಾರಾಟ ಮಾಡ್ತೀರಾ ಅಲ್ವಾ?
ಸರ್, ಮೊಟ್ಟೆನೂ ಮೊಟ್ಟೆ 15 ರೂಪಾಯಿ ಮೊಟ್ಟೆ ನಾಟಿ ಕೋಳಿ ಅದು ಒಳ್ಳೆ ಚೆನ್ನಾಗಿ ಆರೋಗ್ಯವಾಗಿ ಬಂದಿದೆ, ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ
ಹೆಲ್ತ್ ದೃಷ್ಟಿಯಿಂದ ನಾಟಿ ಮೊಟ್ಟೆ ಚೆನ್ನಾಗಿರುತ್ತೆ. ಆಮೇಲೆ ಕೋಳಿ ಮಾಂಸನೂ ಅಷ್ಟೇ 400 ರೂಪಾಯಿ ನಾವು KGಗೆ ಹೋಗ್ತಾ ಇದೆ.
ಹ್ಞೂ.
ಚೆನ್ನಾಗಿ ಬೆಳೆಸಿದರೆ ಒಂದು 2 kg ಬಂದರೆ 800 ರೂಪಾಯಿ ಆಗುತ್ತೆ. ಅದು ರೈತರಿಗೆ ಒಳ್ಳೆ ಆದಾಯ ಬರುವಂಥ ಒಂದು ವ್ಯವಸ್ಥೆ ಅದು.
ಇದುವರೆಗೆ ಎಷ್ಟು ನಾಟಿ ಕೋಳಿಯಲ್ಲಿ ದುಡ್ಡು ಸಂಪಾದನೆ ಮಾಡ್ದಂಗಾಯ್ತು? ಮೊಟ್ಟೆ
ಇನ್ನು ಈಗ ಮಾಡ್ತಾಯಿದ್ದೀವಿ ಸರ್, ನಾವೇನು ಅಂಥದ್ದು ದೊಡ್ಡದಾಗೇನು ಸಂಪಾದನೆ ಆಗಿಲ್ಲ, ಇನ್ನು ಮುಂದೆ ಮಾಡ್ಬೇಕು ಅದನ್ನು. ನಾವು ನೋಡೋಣ ಅಂತ ಚಿಕ್ಕದಾಗಿ ಮಾಡಿದ್ದು, ಅದು ಚೆನ್ನಾಗಿ ಅಭಿವೃದ್ಧಿ ಆಯಿತು. ಇನ್ನು ಮುಂದೆ ಹೆಚ್ಚಿನಾಗಿ ಮಾಡಬೇಕು ಅಂತ ಅಭಿಲಾಷೆ ಇದೆ. ಅಷ್ಟು ನಾವು ನಿರೀಕ್ಷಣೆ ಮಾಡುವಂಥ ಒಂದು ಆದಾಯ ನಾವು ಇನ್ನೂ ಮಾಡಿಲ್ಲ, ಮುಂದೆ ಆಗ್ಬೋದು. ಅದು ಮಗನ ಇಂಟ್ರೆಸ್ಟ್ ಇದು, ನಮಗಿಂತಲೂ ಮಗ ತುಂಬ ಇಂಟ್ರೆಸ್ಟು. ಅದಕ್ಕೆ ನಮ್ಮ ಮನೆಯವ್ರ ಎಲ್ಲ ಸಹಕಾರ ಇದೆ, ನಮ್ಮ ಮನೆಯವರು, ನಮ್ಮ ಮಗಳು, ನಮ್ಮ ಎಲ್ಲ ಸಹಕಾರ ಇದರಿಂದ ಅವನು ಅದನ್ನು ಮಾಡ್ತಾಯಿದ್ದಾನೆ.
ದನಕರುಗಳು ಎಷ್ಟು ಸಾಕೊಂಡಿದ್ದೀರಿ?
ಸರ್, ದನ ಅಂದ್ರೆ ನಾವು ಸಿಟಿಲಿರೋದ್ರಿಂದ ನಾವು ಡೈರಿಗೆ ಹಾಲು ಕರೆದು ಮಾಡುವಂಥ ಅಭ್ಯಾಸ ನಾವು ಇಟ್ಕೊಂಡಿರಲಿಲ್ಲ. ನಮ್ಮದು ತೋಟ ಇರೋದ್ರಿಂದ ಒಂದು ಪ್ರೀತಿಗೆ 3 ಹಸುಗಳು ತಂದಿದ್ವಿ, ಚಿಕ್ಕ ಕರುಗಳು ತಂದಿದ್ವಿ. ಯಾಕಂದ್ರೆ ಅದರಿಂದ ಸಗಣಿ ತೋಟಕ್ಕಾಗುತ್ತೆ. ಬೆಳೆದು ದೊಡ್ಡವಾದಮೇಲೆ ಅದು ನೆಕ್ಸ್ಟ್ ಮಾರಾಟ ಮಾಡಿದ್ರೆ ಒಳ್ಳೆ ಬೆಲೆ ಹೋಗುತ್ತೆ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡಿದ್ವಿ. ನಾವು ಇನ್ನೂ ಹಾಲು ಕರಿಯೋ ಒಂದು ವ್ಯವಸ್ಥೆಗೆ ಹೋಗ್ಲಿಕ್ಕೆ ನಾವು ಮಾಡಿಲ್ವಲ್ಲ, ಹಾಲು ಕರೆದು ಡೈರಿಗೆ ಹಾಕಿ ಇನ್ನೂ ಮಾಡಿಲ್ಲ.
ಹೌದು.
ಮುಂದೆ ಅದು ಮಾಡಿದರೆ ಆದಾಯ ಇದೆ. ಅದು ಒಂದು ದಿವಸ ಒಂದು 50 ಲೀಟ್ರ್ ಹಾಲು ಹಾಕಿದ್ರೆ ನಮ್ಮ ಲಕ್ಷ್ಮೀಶ್ವರ ಎಲ್ಲ ಮಾಡಿ ಅದನ್ನು ಮಾಡಿದ್ದಾರೆ. ಅದು ಹೇಳ್ತಾರೆ ಡೈರಿಗೆ ಇಷ್ಟು ದುಡ್ಡಿದೆ, ಒಂದು ಬೆಳಗ್ಗೆ ಒಂದು 50 ಲೀಟ್ರು, ಸಂಜೆ ಒಂದು 50 ಲೀಟ್ರು, 100 ಲೀಟ್ರ್ ಹಾಲು ಹಾಕಿದರೆ ಈ ಸರ್ಕಾರದಿಂದ ಸಬ್ಸಿಡಿ, ಅದ್ರ ಬೆಲೆ ಬಂದರೆ ಯಾವತ್ತೂ ಹಾಲಿನಲ್ಲಿ ಲಾಸಿಲ್ಲ. ಇವತ್ತು ಹಾಲು ಹಾಕಿದರೆ ಅಲ್ಲಿ ಅವ್ರ ಅಕೌಂಟಲ್ಲಿ ದುಡ್ಡು ಐತಿ ಅನ್ನೋ ಲೆಕ್ಕ ನಮ್ಮ ರೈತರಿಗೆ. ಮುಂದೆ ಅದನ್ನು ನೋಡೋಣ ಸರ್, ಅದೇನು ಮಾಡೋಣ ಅಂತ ಇದು ನೋಡೋಣ.
ಒಂದು ಮಲ್ನಾಡು ಗಿಡ್ಡ ಸಾಕೊಂಡಿದ್ದೀರ, ಏನು ವಿಶೇಷ ಅದ್ರದ್ದು?
ಹಾಂ ಸರ್, ವಿಶೇಷ ಅಂದರೆ ಅದರ ಹಾಲು ಬಹಳ ಶ್ರೇಷ್ಠ. ಆಮೇಲೆ ಹೆಲ್ತ್ ದೃಷ್ಟಿಯಿಂದ, ಆರೋಗ್ಯ ದೃಷ್ಟಿಯಿಂದ ಭಾಳ ಶ್ರೇಷ್ಠ. ಅದು ಕೊಡೋದೇ ಹೆಚ್ಚು ಕಮ್ಮಿ 1 ಲೀಟ್ರ್ ಹಾಲು, 1 ಲೀಟ್ರು ಬೇರೆದಕ್ಕೆ 1 ಲೀಟ್ರಿಗೆ 2 ಲೀಟ್ರ್ ಸಮ. ಅದು ಅಷ್ಟು ಹೆಲ್ತ್ಫುಲ್ಲಾಗಿ ಗಟ್ಟಿಯಾಗಿ ಇದೆ. ಅದು ಆರೋಗ್ಯ ದೃಷ್ಟಿಯಿಂದ ಮಕ್ಕಳಿಗಂತೂ ಭಾಳ ತುಂಬ ಅಂಥದ್ದು ಒಂದು ನಾವು ಸಾಕೊಂಡಿದ್ವಿ. ಯಾಕೆ ನಮ್ಮ ಮೊಮ್ಮಕ್ಕಳಿಗೆ ಅದು ಆರೋಗ್ಯ ಬೇಕದು, ನಮಗೂ ಕೂಡ ಅದು ಮನೆಗೆ ಬೇಕಾಗ್ತದೆ ಅಂತ ಒಂದು ಹಸು ಈಗ ಇತ್ತೀಚೆಗೆ ನಾವು ತಗೊಂಬಂದಿರೋದು. ಅದು ಚಿಕ್ಕದು ಕುಳ್ಳಸದು, ತುಂಬ ಚಿಕ್ಕದು, ಹಾಂ, ತುಂಬ ಚಿಕ್ಕದು ಅದು.
ಹೌದು.
ಅದು ಈಗ ಒಂದು ಕರು ತಂದು ಅದು ಒಂದು ಹೆಣ್ಣುಗರು, ಆ ಒಂದು ಹಸು ಕರು ಇದೆ ಅದು.
ನಿಂಭಾಗದ ವಾತಾವರಣಕ್ಕೆ ಹೊಂದ್ಕೊಂಡಿದೆಯಾ ಅದು?
ಇದೆ ಸರ್ ಹೊಂದ್ಕೊಂಡಿದೆ. ಅವೆಲ್ಲ ಮಲೆನಾಡು ಸಹ ಬೆಟ್ಟ ಗುಡ್ಡಿನಲ್ಲಿ ಬೆಳೆದಿರೋದು. ಈಗ ಸದ್ಯಕ್ಕೆ ಹೊಂದ್ಕೊಂಡಿದೆ, ಏನು ತೊಂದರೆ ಇಲ್ಲ.
ನಿಮ್ಮ ಕೊಟ್ಟಿಗೆ ಒಂದ್ ಸ್ವಲ್ಪ ವಿಶೇಷವಾಗಿದೆ. ವಿಶೇಷ ಅಂತ ಅಂದ್ರೆ ಎಲ್ಲರೂ ಹೆಂಗ್ ಕೊಟ್ಟಿಗೆ ನಿರ್ಮಾಣ ಮಾಡ್ತಾರೋ ಆ ಥರ ಮಾಡಿಲ್ಲ ನೀವು. ಇತ್ತೀಚೆಗೆ ಏನು ರೆಡಿ ಬ್ಲಾಕ್ಸ್ ಅಂತ ಹೇಳಿ ಬರುತ್ತಾ, ಈ ಕಾಂಪೌಂಡ್ಗೆಲ್ಲ ಬಳಕೆ ಮಾಡ್ತಾರೋ ಅದರಲ್ಲೇ ಒಂದು ಕೊಟ್ಟಿಗೆಯನ್ನ ಮಾಡ್ಕೊಂಡಿದ್ದಾರೆ.
ಹೌದು, ಹಾಂ, ಹೌದು ಸರ್.
ಯಾಕೆ ಆ ಥರ ಮಾಡಬೇಕು ಅಂತ ಹೇಳಿ ಯಾಕೆ ಆಲೋಚನೆ ಬಂತು?
ಯಾಕಂದ್ರೆ ಈಗ ನೋಡಿ, ನಾವೊಂದು ಕೊಟ್ಟಿಗೆ ಮಾಡ್ಬೇಕಾದ್ರೆ ಫೌಂಡೇಶನ್ ಹಾಕಬೇಕು, ಅದಕ್ಕೆ ಜಲ್ಲಿ, ಕಲ್ಲು, ಸೈಜು, ಈ ಮೆಟೀರಿಯಲ್ಸ್ಗಿಂತ ಕೂಲಿ ಜಾಸ್ತಿ. ಅದೆಲ್ಲ ನೋಡ್ಕೊಂಡು ನಮ್ಮ ಮಕ್ಕಳು, ನಮ್ಮ ಮಗ, ಮಗಳು, ನಮ್ಮ ಮನೆಯವರೆಲ್ಲ ಸೇರಿ ಎಲ್ಲೋ ಒಂದು ಕಡೆ ನೋಡಿದ್ವಿ ಇದನ್ನು, ಈ ಥರ ಮಾಡಿದ್ದಾರೆ ಮಾಡಿ ಅಂತ ಒಂದು ಐಡಿಯಾ ಕೊಟ್ಟರು. ಆಮೇಲೆ ನಮ್ಮ ಮಗ ನಾನು ಒಂದು ಸರಿ ಹೋಗಿ ನೋಡ್ಕೊಂಬಂದೆ, ಎಲ್ಲ ಮಾಡಿರೋತ್ರ, ಬಾರಪ್ಪ ಈ ಥರ ಮಾಡಬೇಕು ಅಂತ ಅವನು ಬಂದಿದ್ದ. ಇದಕ್ಕೆ ನಮಗೆ ಫೌಂಡೇಶನ್ ಖರ್ಚಿಲ್ಲ, ಜಲ್ಲಿ ಕಲ್ಲು ಮರಳಿಂದು ಖರ್ಚಿಲ್ಲ. ಅದು ತಂದು ಫಿಕ್ಸ್ ಮಾಡೋದು, ಪಿಲ್ಲರ್ ನೆಟ್ಟು ಅದಕ್ಕೆ ಅವರೇ ಬಂದು ರೆಡಿ ಮಾಡಿ ಹೋಗ್ತಾರೆ. ಆ ಒಂದು ದೃಷ್ಟಿಯಿಂದ ಅದನ್ನು ಮಾಡಿದ್ವಿ. ಬೇರೆ ಒಂದು ಇದಕ್ಕೆ ಲೇಬರ್ ಚಾರ್ಜ್ ಏನು ಕೊಡ್ತೀವೋ ಆ ಖರ್ಚಿಗೆ ಅದಾಗಿದೆ. ತುಂಬ ಚೆನ್ನಾಗಿದೆ. ಎಲ್ಲ ತುಂಬ ಜನ ಬಂದು ನೋಡ್ಕೊಂಡೋಗಿ, ಮೊನ್ನೆನೂ ಕೂಡ ನಮ್ಮ ಮಗನ ಸ್ನೇಹಿತರು ಬಂದು ಅಲ್ಲೊಂದು 1000 ಅಡಿಗೆ ಇವನೇ ಹೇಳಿದ್ದಾನೆ, ಅಲ್ಲಿ ಒಯ್ತಾರೆ. ಚೆನ್ನಾಗಿದೆ. ಎಲ್ಲ ಕಡೆಯಲ್ಲಿ ಹೆಚ್ಚು ಕಮ್ಮಿ ಇದೇ ಮಾಡ್ತಾಯಿದೆ. ನೋಡಿದರೆ ತಂತ್ರಜ್ಞಾನದಲ್ಲಿ ಮನೆಯೂ ಕೂಡ ಒಂದು ರೆಡಿಮೇಡ್ ಮಾಡುವಂಥ ಒಂದು ವ್ಯವಸ್ಥೆಗೆ ಬರ್ತಾ ಇದೆ. ನೋಡಿರ್ಬೋದು ನೀವೆಲ್ಲ. ಮನೆನೇ ತಗೊಂಡೆ ಶಿಫ್ಟ್ ಮಾಡುವಂಥ ವ್ಯವಸ್ಥೆ ಇದೆ. ಮತ್ತು ವೈಜ್ಞಾನಿಕವಾಗಿ ಮನೆಯೂ ಕೂಡ ಅದೇ ಟೈಪ್ ಮಾಡಬೇಕು ಅಂತ ಮಾಡಿದರೆ ಆ ಒಂದು ದೃಷ್ಟಿಯಿಂದ ನಾವು ಚೆನ್ನಾಗಿದೆ ಇಷ್ಟಪಟ್ಟು ಮಾಡಿದ್ವಿ ಸರ್. ಅದು ಇದು ತುಂಬ ಜನ ಬಂದು ನೋಡ್ಕೊಂಡು ಒಯ್ದಾರೆ ಇದನ್ನು. ಏನು ಭಾಳ ಸಮಯ ಇಲ್ಲ, ಏನೂ ಇಲ್ಲ, ಅದನ್ನೇ ಎಲ್ಲ ರೆಡಿ ಮಾಡಿ ಅವರೇ ಇದು ಮಾಡ್ಕೊಂಡು ಮಾಡಿದ್ದಾರೆ ಸರ್.
ಹೆಚ್ಚು ಹಣ ಏನು ಖರ್ಚಾಗೋದಿಲ್ಲ ಅಲ್ವಾ?
ಸರ್, ಹೆಚ್ಚು ಹಣ ಏನು ಅಷ್ಟು ಬೇರೆದಕ್ಕಿಂತ ನಾವು ಪಿಲ್ಲರ್ ಹಾಕಿ, ಇಟ್ಟಿಗೆ ಹಾಕಿ, ಫೌಂಡೇಶನ್ ಮಾಡಿ ಇದೆಲ್ಲ ಮಾಡೋಕ್ಕಿಂತ ಸ್ವಲ್ಪ ಖರ್ಚು ಕಡಿಮೆ ಆಗುತ್ತೆ.
ಇಟ್ಟಿಗೆ ಹಾಕಿ.
ಖರ್ಚು ಕಡಿಮೆ ಆಗುತ್ತೆ
ಇಲ್ಲಿ ಬರೀ ಕಂಬಗಳನ್ನು ಮಾತ್ರ ನಿಲ್ಲಿಸಲಾಗುತ್ತೆ
ಸರ್. ಪಿಲ್ಲರ್ ನಿಲ್ಲಿಸ್ಬಿಟ್ಟು ಆ ಸ್ಲ್ಯಾಬ್ ಇದೆಯಲ್ಲ, ಸ್ಲ್ಯಾಬನ್ನು ಕೂರಿಸ್ತಾರೆ. ಈ ಪಿಕ್ ಶೆಡ್ ಮಾಡ್ತಾರೆ ಅದನ್ನು. ಎರಡು ಕಂಬ ಹಾಕ್ಬಿಟ್ಟು 6 ಅಡಿಗೆ ಒಂದಿರುತ್ತೆ, 1 ಅಡಿ 6 ಅಡಿ, ಅದನ್ನು ಎರಡು ಕಡೆ ಪಿಲ್ಲರ್ ಹಾಕಿ ಅದಕ್ಕೆ ಜೋಡಿಸ್ಕೊಂಡು ಹೋಗ್ತಾರೆ. ಜೋಡಿಸ್ಕೊಂಡು ಹೋಗಿ ಬೇಗ ಕೆಲಸ ಮುಗೀತದೆ. ಹಾಂ ಸರ್, ಎಲ್ಲ ಅವರೇನೆ, ಅವರೇ ತಂದು ಅವರೇ ಫಿಕ್ಸ್ ಮಾಡಿ ಅವರೆಲ್ಲ ರೆಡಿ ಮಾಡಿ ಎಲ್ಲ ಹೋಗ್ತಾರೆ.
ಎಲ್ಲ ಅವರೇ ಮಾಡ್ಕೊಟ್ಬಿಡ್ತಾರೆ ಅದನ್ನ?
ನಮ್ಮದೇನು ಕೆಲಸ ಇಲ್ಲ. ಹಾಂ, ಏನು ಎಂಥದ್ದು ಇಲ್ಲ, ನಾವು ಏನು ಮಾಡೋಂಗಿಲ್ಲ
ಈಗ ನಿಮ್ಮ ಕೊಟ್ಟಿಗೆಗೆ ಅಂದಾಜು ಎಷ್ಟು ಖರ್ಚಾಯ್ತು? ನೀವು ಫೌಂಡೇಶನ್ ಹಾಕಿ ಮಾಡೋದಾಗಿದ್ರೆ ಎಷ್ಟು ಖರ್ಚಾಗ್ತಾ ಇತ್ತು?
ಸರ್. ಫೌಂಡೇಶನ್ ಹಾಕಿ ಅದೆಲ್ಲ ಮಾಡ್ಬೇಕಾದ್ರೆ ಒಂದು ಹೆಚ್ಚು ಕಡಿಮೆ ಒಂದು 8-10 ಲಕ್ಷ ಬೇಕಾಗೋದು. ಈಗ ಕಡಿಮೆ ಆಗಿದೆ ನಮಗೆ, ಕಡಿಮೆ ಆಗಿದೆ. ಮೇಲೆ ರೂಪಿಂಗು ಕಬ್ಬಣ ಅದು ಇದೆಲ್ಲ ಮಾಮೂಲಿ ಇರುತ್ತೆ, ಅದು ಬೇರೆ.
ಅದು ಬೇರೆ.
ಈ ನಾವೇನು ಈ ಫೌಂಡೇಶನ್ ತೆಗೆದು ಇಟ್ಟಿಗೆ ಕಟ್ಟಿ ಗೋಡೆ ಕಟ್ಟಿ ಮಾಡೋಕ್ಕಿಂತ ಕಡಿಮೆ ಆಗಿದೆ. ಆ ಲೇಬರ್ ಕೂಲಿಲಿ ನಮ್ಮ ಅದು ಕೆಲಸ ಆಗಿದೆ. ಅದು ನಮ್ಮದು ಹೆಚ್ಚು ಕಡಿಮೆ ಅದು 42 ಅಡಿ ಅದಿದೆ. ಈ ಕಡೆ ಒಂದು ಮಾಡಬೇಕು ಅಂತ ಅದೊಂದು 34 ಅಡಿ. ಈ ಮನೆಯೆಲ್ಲ ಸೇರಿ ಹೆಚ್ಚು ಕಡಿಮೆ 115 ಅಡಿ ಒಂದೇ ಒಂದು ಇದರಲ್ಲಿ ಏಕ ಇದೆ
ಕುರಿ ಸಾಕಾಣಿಕೆ ಮಾಡಲಿಕ್ಕೆ ತಯಾರಿಯನ್ನು ಮಾಡ್ಕೊಂಡಿದ್ದೀರಾ?
ಮಾಡ್ಕೊಂಡು
ಏನೇನು ತಯಾರಿ ಮಾಡ್ಕೊಂಡಿದ್ದೀರಾ? ಎಷ್ಟು ಕುರಿ ಸಾಕಬೇಕು ಅನ್ನೋ ಆಲೋಚನೆ ಇದೆ?
ಸರ್. ಈಗ ಸಿಂಪಲಾಗಿ ಯಾಕೆಂದರೆ ಎಲ್ಲ ಹೊಸ ಅನುಭವ ನಮಗೆ. ಈಗ ಒಂದು 20 ಕುರಿ ಮಾಡಿಸುವಂಥ ವ್ಯವಸ್ಥೆ ಒಂದು ಜಾಗ ಮಾಡಿದ್ದೀವಿ. ಅದು ಇನ್ನೂ ನಮಗೆ ಜಾಗ ಇನ್ನೂ ದೊಡ್ಡದಾಗಿ ಮಾಡಬೇಕಾಯಿತು. ಇದು ಇರೋ ಜಾಗದಲ್ಲಿ ನೋಡೋಣ ಟ್ರಯಲ್ ಆಗಿ ಇದರಿಂದ ಏನು ಉತ್ಪನ್ನ ಬರುತ್ತೆ, ಏನು ಆಗುತ್ತೆ ಅಂತ ಹೇಳಿ ಒಂದು 20 ಸಾಕು ಅನ್ನೋ ಮಟ್ಟಕ್ಕೆ ಕಬ್ಬಿಣದಲ್ಲಿ ಒಂದು ಅಟ್ಟಣಿಗೆ ಮಾಡಿ ಮರದ ಒಂದು ಪೀಸ್ ಹಾಕಿ ಅದ್ರ ಮೇಲೆ ಕುರಿ ಬೀಳೋದು. ಇದ್ರ ಉದ್ದೇಶ ಏನು ಅಂದರೆ, ಕೆಳಗಡೆ ಇದ್ದರೆ ಅದು ಏನು ಅದು ಕಸ ಇರುತ್ತೆ, ಕುರಿ ಇದು ಮಾಡಿದ್ದು ಅದೆಲ್ಲ ತುಳಿದು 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 ಅಲ್ಲೇ ಅಂಟ್ಕೊಂಡು ಇದಾಗ್ಬಿಡುತ್ತೆ. ಇದು ಅಟ್ಟಣಿಗೆ ಆದರೆ ನಾವೊಂದು ಗ್ಯಾಪ್ ಇಟ್ಟಿರ್ತೀವಿ ಅದಕ್ಕೆ, ಅದು ಆ ಮೂತ್ರ ಕೆಳಗೆ ಬಿದ್ದೋಗುತ್ತೆ, ಅದು ಇಕ್ಕೆ ಎಲ್ಲ ಕೆಳಗೆ ಬೀಳುತ್ತೆ, ಕ್ಲೀನಾಗಿ ಗುಡಿಸ್ಕೋಬೋದು. ನಾವು ಒಂತಲೆ ಬಿಟ್ಟರೆ ಅದು ಎಲ್ಲ ತಿರುಗಾಡಿ ತಿರುಗಾಡಿ ಎಲ್ಲ ಅಂಟ್ಕೊಂಡು ಎಲ್ಲ ಗಟ್ಟಿಯಾಗಿ ಹೋಗ್ಬಿಡುತ್ತೆ ಅದು.
ಈ ಒಂದು ಮೆಥಡ್ನಲ್ಲಿ ಮಾಡಬೇಕು ಅಂತೇಳಿ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟರೆ ಅದೆಲ್ಲ ಕೆಳಗಡೆ ಬೀಳುತ್ತೆ ಅನ್ನೋ ದೃಷ್ಟಿಯಿಂದ ಆ ಟೈಪು ಮಾಡ್ಕೊಂಡಿದ್ವಿ. ಒಂದು 20 ಮಾಡಬೇಕು ಅಂತ ಮಾಡಿದ್ವಿ. ಬೇರೆ ಒಳ್ಳೆ ತಳಿ ಕುರಿನ ಮಾಡಬೇಕು ಅಂತ ಮಾಡಿದ್ವಿ
ಯಾವ ತಳಿ ತರಬೇಕು ಅಂತ
ಸರ್. ಅದು ಮಗ ನೋಡಬೇಕು ಸರ್, ಅದು ಯಾವ ತಳಿ ಅಂತ ಹೇಳಿ. ಅದೇನೋ ಒಳ್ಳೆ ಇದಿದೆ ಅಂತೆ ಬಕ್ರೀದಲ್ಲಿ ತುಂಬ ರೇಟ್ ಅಂತದು, ಅದೇನೋ ಆ ಕಡೆ ಇದೆ, ಆ ಕೊಂಬೆಲ್ಲ ಬರುತ್ತಂತೆ ಅದು ಹೇಳ್ತಾರೆ ಮುಸ್ಲಿಮ್ಸ್ ಇದು ಅಂಥವು ಸಾಕಬೇಕು ಅನ್ನೋ ಒಂದು ಉದ್ದೇಶ ಇದೆ. ಅದು ನೋಡಿಕೊಂಡು ಬೇರೆ ಮಾಡಬೇಕು ಅಂತ. ಜಾಗ ಇನ್ನೂ ನಮಗೆ ಸಾಲದು, ಸದ್ಯಕ್ಕೆ ನಾವು ಅಷ್ಟು ಮಾಡಿದ್ವಿ ಸರ್. ಅದು ಅಟ್ಟಣಿಗೆ ಮಾಡಿ ತುಂಬ ದುಡ್ಡು ಖರ್ಚಾಗಿದೆ. ಅದು ಅಟ್ಟಣಿಗೆ ಮಾಡಿ ಎಲ್ಲ ಕಬ್ಬಿಣದಲ್ಲೇ ಮಾಡಿರೋದು. ಮಾಡಿ ಅದ್ರ ಮೇಲೆ ಮರದ ಪೀಸ್ ಹಾಕಿ ಅದ್ರ ಮೇಲೆ ಬಿಟ್ಟಾಗ ಕೆಳಗಡೆ ಸ್ವಲ್ಪ ಗ್ಯಾಪ್ ಬಿಟ್ಟಾಗ ಅದೆಲ್ಲ ಕೆಳಗಡೆ ಹೋಗುತ್ತೆ, ಮೇಲೆ ಗಲೀಜಾಗಲ್ಲ, ಅದು ಕ್ಲೀನಾಗಿ ಗುಡಿಸ್ಕೋಬೋದು. ನಾವು ಒಟ್ಟಿಗೆ ಬಿಟ್ಟಾಗ ಏನಾಗುತ್ತೆ ಅಂದರೆ ಎಲ್ಲ ತುಳಿದು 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 ಎಲ್ಲ ಪೂರ್ತಿ ಇದಾಗ್ಬಿಡುತ್ತೆ. ಆ ಒಂದು ಮೆಥಡಲ್ಲಿ ಮಾಡೋಣ. ಆಮೇಲೆ ಸಾಮಾನ್ಯವಾಗಿ ನಾವು ಕುರಿಗೆ ನೆಲದಲ್ಲಿರಬೇಕು ಲೆಕ್ಕಾಚಾರ, ಅದು ಆರೋಗ್ಯ ದೃಷ್ಟಿಯಿಂದ ಅದು ನೆಲದಲ್ಲಿದ್ದರೆ ಮಣ್ಣು ತುಳಿದಾಗ ಚೆನ್ನಾಗಿರುತ್ತೆ. ಇದು ಏನು ಹೊಸ ಮೆಥಡ್ ಏನೋ ಹೇಳಿದ್ರು ಅಂತೇಳಿ ಮಾಡ್ತಾಯಿದ್ದೀವಿ. ಅದು ನೋಡೋಣ ಸರ್, ಅದು ಹೇಗಾಗುತ್ತೆ, ಸಕ್ಸಸ್ ಆದರೆ ಬೇರೆ ನೋಡೋಣ ಸರ್.
65 ವರ್ಷ ಆಯಿತು ಅಂತ ಹೇಳಿದ್ರಿ, ಈಗಲೂ ಏನೇನು ಕೆಲಸ ಮಾಡ್ತೀರಿ?
ಸರ್? ನಾವೆಲ್ಲ ರೈತರ ಕೆಲಸ ಎಲ್ಲ ಮಾಡ್ತೀವಿ. ನಾವು ತೋಟಕ್ಕೆ ನೀರು ಹಾಯಿಸ್ತೀವಿ, ಕಾಯೆಲ್ಲ ಕೀಳ್ತೀವಿ, ದನ ಕರು ಎಲ್ಲ ನೋಡ್ತೀವಿ, ಎಲ್ಲ ಏನು ರೈತಾಪಿ ಜನ ಏನು ಮಾಡ್ತಾರೆ ಅದೆಲ್ಲ ನಾವು ಮಾಡ್ತೀವಿ. ನಾವು ಇದುವರೆಗೆ ನಮಗೆ ಯಾವುದೇ BP sugar ಇದುವರೆಗೆ ನಾವು ಹೋಗಿಲ್ಲ ಆಸ್ಪತ್ರೆಗೆ. ಅದು ಏನು ಸದ್ಯಕ್ಕೆ ಬರಬಾರ್ದು, ಯಾರಿಗೂ ಬಂದಿಲ್ಲ ಸರ್ ಸದ್ಯಕ್ಕೆ. ಆರೋಗ್ಯ ದೃಷ್ಟಿಯಿಂದ ನಾವು ಏನೂ ಇಲ್ಲ, ಆರೋಗ್ಯ ತಿರುಗಾಡ್ಕೊಂಡು ಎಲ್ಲ ಇದು ಮಾಡ್ಕೊಂಡಿದ್ವಿ. ಏನು ನಮ್ಮ ತೋಟದಿಂದ ಮೇಲೆ ಕೆಳಗೆ ಹೋದರೆ ಅದೇ ವಾಕಿಂಗ್ ಆಯಿತು. ಆರೋಗ್ಯ ದೃಷ್ಟಿಯಿಂದ ತೋಟದಲ್ಲಿರೋದು ತುಂಬ ಒಳ್ಳೆಯದು ಅಂತ ಹೇಳಿ ಇದು ಸರ್.
ಈಗ ತೋಟದಲ್ಲೇ ಮನೆ ಮಾಡ್ಕೊಂಡಿದ್ದೀರಾ, ಹೀಗೆ ತೋಟದಲ್ಲಿ ಮನೆ ಮಾಡ್ಕೊಳ್ಳೋದ್ರಿಂದ ಏನು ಅನುಕೂಲ ಅಂತೀರಿ?
ನಾವು ಎಲ್ಲೋ ಜಮೀನಿರುತ್ತೆ, ಇಲ್ಲಿಂದ 1 ಕಿಲೋಮೀಟ್ರ್ ಹೋಗಿ ನಾವು ಕರೆಂಟ್ ಯಾವ ಟೈಮ್ನಲ್ಲಿ ಕೊಟ್ಟಿರ್ತಾರೆ ಹೋಗಕ್ಕಾಗಲ್ಲ. ನಾವು ಹೋದ ಟೈಮಿಗೆ ಕರೆಂಟ್ ಇರಲ್ಲ, ನಾವು ಈ ಟೈಮ್ಗೆ ಕರೆಂಟ್ ಬರಲ್ಲ. ಈ ಮನೆ ಪಕ್ಕದಲ್ಲಿರೋದ್ರಿಂದ ತಕ್ಷಣದಲ್ಲಿ ಹೋಗಿ ನಾವು ಮೋಟ್ರನ್ನ ಆನ್ ಮಾಡ್ಬೋದು. ಆಮೇಲೆ ನಮ್ಮ ಜಮೀನನ್ನು ನೋಡ್ಕೋಬೋದು. ಆಮೇಲೆ ಜಮೀನು ತೋಟ ಏನೇನಿದೆ, ಅದು ಏನೇನು ತೆಂಗಿನ ಗಿಡ ಆಗಿದೆ, ಫಸಲೆ ಆಗಿದೆ ಏನು ಅಂತ ಒಂದು ಅಲ್ಲೇ ಮನೆ ಮುಂದೆ ಕೂತ್ಕೊಂಡು ನೋಡ್ಕೋಬೋದು. ನಮ್ಮದು ಬೇರೆ ಎಲ್ಲೂ ಇಲ್ಲ, ಮನೆ ತೋಟ ಎಲ್ಲ ಒಂದೇ ಕಡೆ ಇರೋದ್ರಿಂದ ಒಂದು ವ್ಯವಸಾಯಕ್ಕೆ ಭಾಳ ಅನುಕೂಲ. ಅದರಿಂದ ತೋಟದಲ್ಲಿ ಮನೆ ಮಾಡ್ಕೊಂಡಿದ್ವಿ. ಆಮೇಲೆ ಹೈವೇ ರೋಡ್ ಆದ್ರಿಂದ ನಮ್ಗೆ ಇನ್ನೂ ಒಂದು ಏನು ಸಿಟಿ ಜನ ಇದ್ದಾಗ ಆ ಟೈಪ್ನಲ್ಲಿ ನಾವು ಇದ್ದೀವಿ ಸರ್. ಅದು
ಮಗನಿಗೆ ಏನೆಲ್ಲ ನೆರವು ಮಾಡ್ತಾ ಇದ್ದೀರಾ?
ಫ್ರೀಯಾಗಿ ಬಿಟ್ಟಿದ್ದೀವಿ ನಾವು ಎಲ್ಲ. ಏನೇನು ಮಾಡಬೇಕು ಅವನದು ಐಡಿಯಾ ಜಾಸ್ತಿ. ಅವನದು ನನ್ನ ಮಗಳು ಕೂಡ ಶಾಲೆಯ ಸಹಕಾರ ನೀಡ್ತಾ ಇದ್ದಾಳೆ, ಮನೆಯವರು ಕೂಡ ಅವನಿಗೆ ಉತ್ತೇಜನೆ ಕೊಡ್ತಾರೆ. ಅವನು ಏನು ಮಾಡಿದರೂ ನಮ್ಮದು ಸಹಕಾರ ಇದೆ, ಎಲ್ಲ ರೂಪದಲ್ಲೂ ನಾವು ಸಹಕಾರ ಕೊಡ್ತೀವಿ. ಅವನ ಜೊತೆ ನಾವು ಕೆಲಸ ಮಾಡೋ ಒಂದು ಸಹಕಾರ ನಾವು ಇದ್ದೀವಿ ಸರ್.
ರಸ್ತೆ ಬದಿಯಲ್ಲಿ ನಿಮ್ಮ ಜಮೀನಿದೆ, ಜಮೀನಲ್ಲೇ ತೋಟ ಇದೆ, ಇಲ್ಲಿ ಕುರಿ ಹಸು ಕೋಳಿ ಎಲ್ಲವೂ ಕೂಡ ಇದಾವೆ, ಜೊತೆಗೆ ತೋಟನೂ ಕೂಡ ಇದೆ. ಹಿಂಗೆಲ್ಲ ಒಂದೇ ಕಡೆ ಇರೋದ್ರಿಂದ ಒಂದಷ್ಟು ಅನುಕೂಲ ಅಂತೀರಿ?
ಅನುಕೂಲ ಸರ್. ಯಾಕಂದ್ರೆ ನಮ್ಮದು ಬೇರೆ ಕಡೆ ಇರೋಕ್ಕಿಂತ ನಮ್ಮದು ಮುಂದ್ಗಡೆ ನಾವು ಬೇಕಾದ್ರೆ ಒಂದು ಕಾಂಪ್ಲೆಕ್ಸ್ ಮಾಡೋ ಒಂದು ಇದು ಇದೆ, ಹೈವೇ ರೋಡ್ ಆದ್ದರಿಂದ ಆ ಜಾಗನೂ ನಮಗಿದೆ.
ಮನೆ ಆಯಿತು, ಮುಂದ್ಗಡೆ ಒಂದು ಬಿಸ್ನೆಸ್ ಮಾಡುವಂಥ ಒಂದು ಕಾಂಪ್ಲೆಕ್ಸ್ ಮಾಡ್ಬೋದು, ಹಿಂದ್ಗಡೆ ತೋಟ ಎಲ್ಲ ಇರೋದ್ರಿಂದ ನಾವು ಎದ್ದ ತಕ್ಷಣದಲ್ಲಿ ನಮ್ಮ ತೋಟ ನೋಡ್ಬೋದು, ದನ ಕರು ನೋಡ್ಬೋದು, ಪ್ರತಿಯೊಂದು ನೋಡ್ಬೋದು. ಈಗ ನಾವು ಯಾವುದೋ ಒಂದು ಸಿಟಿಲಿದ್ದು ನಾವು ಅಲ್ಲಿಂದ ಬಂದು ಇಷ್ಟು ಮಾಡೋಕ್ಕಾಯ್ತಿರಲ್ಲ, ಯಾವಾಗಲೂ ಬರೋವು ಯಾವಾಗಲೂ ಹೋಗೋವು ಆಯ್ತಿರಲ್ಲ. ಇಲ್ಲೇ ಇರೋದ್ರಿಂದ ಎದ್ದ ತಕ್ಷಣ ಎಲ್ಲನೂ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಯಾವಾಗ ತೋಟದ ಮನೇಲಿ ಯಾರು ಇರ್ತಾರೋ ಅವರೆಲ್ಲ ನಮ್ಮ ರೈತರು ತುಂಬ ಚೆನ್ನಾಗಿದ್ದಾರೆ. ಅದು ಎಲ್ಲೋ ಇದ್ರೆ ಹಾಗಲ್ಲ, ತೋಟ ಮನೆ ವಾಸ ಇದ್ದುತ್ತ ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ಬೋದು. ಯಾಕೆ ಗೊತ್ತಾಗುತ್ತಲ್ಲ, ಬೆಳೆ ಹೆಂಗಿದೆ, ತೆಂಗಿನ ಹೆಂಗಿದೆ, ಕರೆಂಟ್ ಬಂತ, ನೀರು ಇದೆ ಏನು ಅಂತ ಎಲ್ಲವೂ ಕೂಡ ತೋಟ ಮನೆ ಇರೋದ್ರಿಂದ ಅನುಕೂಲ ಆಗ್ತದೆ.
ಕೃಷಿ ಲಾಭದಾಯಕ ಅಂತೀರಾ?
ಸರ್? ಕೃಷಿ ಲಾಭದಾಯಕ, ನೆಮ್ಮದಿ ಇದೆ. ಕೃಷಿ ತುಂಬ ನೆಮ್ಮದಿಲಿದೆ. ಹೇಳ್ಬೋದು, ಅಯ್ಯೋ ಕೃಷಿ ನಂಬಿ ಯಾರು ಬದುಕಿಯವರಾಗಿ ಅಂತವ. ಈಗ ನೋಡಿ ಸರ್, ಈಗ ಯಾವುದೋ 1 ಲಕ್ಷ ಸಂಬಳ ಬಂದರೆ ಕೊಡಿ ಅಂದರೆ ಯಾರೂ ಕೊಡಲ್ಲ. ಅದೇ ಕೃಷಿಲಿ ನಾವು ಏನು ಮಾಡ್ತೀವಿ ಅಂದರೆ ಏನಾದ್ರು ಬೆಳೆದಿದ್ರೆ ಇನ್ನೊಬ್ರಿಗೆ ಕೊಡ್ತೀವಿ. ಉದಾಹರಣೆಗೆ ನಮ್ಮ ಸ್ನೇಹಿತರು ಲಕ್ಷ್ಮೀಶ್ವರ ಮನೆಗೆ ಹೋದ್ವಿ, ಅವ್ರು ಬೆಳೆದದ್ದು ಪಪ್ಪಾಯಿ ಹಣ್ಣು ಒಂದು ಇದರೆಲ್ಲ ಕೊಟ್ಟರು. ಅದೇ ಸಂಬಳ ಇರೋರು ತಗೊಳ್ಳಿ, ನನಗೆ ಲಕ್ಷ ಸಂಬಳ ಬರುತ್ತೆ ಅಂತ ಕೊಡ್ತಾರ? ಕೊಡಲ್ಲ. ಅದೇ ನಮ್ಮ ರೈತರು ಕೊಡ್ತಾರೆ, ತರಕಾರಿ ಬೆಳೆದಿದ್ದು ತಗೊಳ್ಳಿ, ಹಣ್ಣು ಬೆಳೆದು ತಗೊಳ್ಳಿ, ಪಪ್ಪಾಯಿ ಬೆಳೆದು ತಗೊಳ್ಳಿ, ಇಂಥವೆಲ್ಲನೂ ಕೊಡ್ತಾರೆ.
ಕೋಳಿ ಸಾಕಿದ್ರೆ ಕೋಳಿನೂ ಕೊಡ್ಬೋದು.
ಕೊಡ್ಬೋದು, ಏನು ಪ್ರೀತಿ ಪಟ್ಟರೆ ಕೊಡ್ಬೋದು, ಏನು ತೊಂದರೆ ತಗೊಳ್ಳಿ ಇಂಥವ ಹಾಂ ಕೊಡ್ಬೋದು. ಕೃಷಿ ಸರ್, ಈಗ ನಾವು ಹಿಂದೆ ಹಿಂಗೆ ಕಷ್ಟಪಡ್ಬೇಕಾಯ್ತು ಕೃಷಿಗೆ. ಈಗ ದನಗಳಿಗೆಲ್ಲ ಕಟ್ಟಿ ಉತ್ತು ಬಿತ್ತಿ ಎಲ್ಲ ಮಾಡ್ತೀವಿ. ಈಗ ಭಾಳ ವೈಜ್ಞಾನಿಕವಾಗಿ ಟಿಲ್ಲರ್ ಇದೆ, ಟ್ರ್ಯಾಕ್ಟರ್ ಇದೆ, ಯಾರು ದನಗಳೇ ಇಲ್ಲ ಸರ್. ಈಗ ಇವತ್ತು ಉಳುಮೆ ಮಾಡೋಕ್ಕೆ ದನ ಇಲ್ಲ, ಇವತ್ತು ಟ್ರ್ಯಾಕ್ಟರ್ ಎಲ್ಲ ಬಂದಿದೆ, ಟಿಲ್ಲರ್ ಬಂದಿದೆ, ಇವೆಲ್ಲವೂ ಕೂಡ ಬಂದಿದೆ. ಎಲ್ಲ ಒಂದು 5-5 ನಿಮಿಷಕ್ಕೆ ಕೆಲಸ ಮಾಡ್ತಾರೆ. ಆಮೇಲೆ ವೈಜ್ಞಾನಿಕವಾಗಿ ಬೆಳೆ ಬೆಳೆಯೋಕ್ಕೆ ಎಲ್ಲ ಕೂಡ ಇದೆ, ಕಟಿಂಗ್ ಮಾಡೋಕ್ಕೂ ಇದೆ, ಬಡಿಯೋಕ್ಕೆ, ಒಕ್ಕಣೆ ಮಾಡೋಕ್ಕೆ ಇವೆಲ್ಲವೂ ಕೂಡ ಇದೆ. ಸರಿಯಾಗಿ ಮಾಡಿದರೆ ಕೃಷಿಲೇನು ನಷ್ಟ ಆಗಲ್ಲ. ಸುಮ್ಮನೆ ಹೇಳ್ಬೋದು, ಸುಮ್ಮನೆ ಊಟ ಮಾಡಿ ಸಿಟಿಲಿ ತಿರುಗಾಡ್ಕೊಂಡು ಶ್ರಮ ವಹಿಸ್ತಾರೆ. ನಾವು ಎದ್ದು ತೋಟಗಡೆ ತಿರುಗಾಡ್ಕೊಂಡು ಹೋದ್ರು ಅದೇ ನಮಗೆ ವ್ಯಾಯಾಮ, ಆರೋಗ್ಯ ದೃಷ್ಟಿಯಿಂದ, ಹೆಲ್ತ್ ದೃಷ್ಟಿಯಿಂದ ಕೃಷಿಲಿ ಏನು ಸಮಸ್ಯೆ ಇಲ್ಲ ಸರ್. ಮಾಡುವ ನೆಮ್ಮದಿ ಜೀವನ. ಆಮೇಲೆ ಟೆನ್ಷನ್ ಇರಲ್ಲ, ಅಯ್ಯೋ ಎಲ್ಲೋ ಹೋಗಿದ್ವಿ ಏನೋ ಆಯಿತು ಹಾಗೇನಿಲ್ಲ. ಎದ್ರೆ ಒಂದು 2-3 ಗಂಟೆ ಕೆಲಸ ರೆಸ್ಟು, ಮತ್ತೆ ಹಿಂಗೆ ನೋಡ್ಕೊಂಡು ಇರೋದ್ರಲ್ಲಿ ಏನು ತೊಂದರೆ ಇಲ್ಲ. ಕೃಷಿ ವೈಜ್ಞಾನಿಕ ಮಾಡಿದ್ವಲ್ಲ, ಅದಕ್ಕೆ ಸರ್ಕಾರ ಈಗ ಭಾಳಷ್ಟು ಎಲ್ಲ ಸಹಕಾರ ಮಾಡ್ತಾಯಿದೆ. ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ, ಕೃಷಿ ಸಂಶೋಧನೆಯಿಂದ ಎಲ್ಲ ಮಾಹಿತಿ ಎಲ್ಲ ನೀಡಿ ಅದನ್ನು ಬಳಸ್ಕೊಂಡು ಹೋದರೆ ತುಂಬ ಇಂಪ್ರೂವ್ ಮಾಡ್ಕೋಬೋದು ಸರ್. ಅದೇನು
ಗೌಡ್ರ, ನಿಮ್ಮ ಸಂಪರ್ಕಕ್ಕಾಗಿ ದೂರವಾಣಿ ಸಂಖ್ಯೆ ಇದ್ರೆ ಹೇಳಿ.
ಸರ್, 9449318391.
ಇನ್ನೊಮ್ಮೆ ಹೇಳಿ.
9449318391.
ಒಳ್ಳೆಯದು ಶೆಟ್ಟಿಗೌಡ್ರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮ್ಮ ಕೃಷಿ ಬದುಕಿನ ಅನುಭವಗಳನ್ನು, ಕೃಷಿಯಲ್ಲಿ ನಿಮ್ಮ ಪ್ರಯೋಗಗಳನ್ನು, ಇವೆಲ್ಲವನ್ನು ಕೂಡ ಬಹಳ ವಿವರವಾಗಿ ನಮ್ಮ ಕೇಳುಗರೊಂದಿಗೆ ಇವತ್ತು ತಾವು ಹಂಚಿಕೊಂಡ್ರಿ. ಧನ್ಯವಾದಗಳು. ನಮಸ್ಕಾರ.
ಮುಂದಿನ ದಿನಗಳಲ್ಲಿ ನೀವು ಹೆಚ್ಚಿನದಾಗಿ ನಮಗೆ ಮಾಹಿತಿಯನ್ನು ಕೊಡಬೇಕು ಅಂತೇಳಿ ನೀವು ಕೇಳಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ನಮ್ಮ ರೈತರ ಪರವಾಗಿ ತಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಸರ್.